ಇಪ್ಪತ್ನಾಲ್ಕು ತಾಸ್ನಾಗ ರೆಡಿ ಆಗುತ್ತೆ ಒಂದು ಗಾಡಿ.
ಇಪ್ಪತ್ನಾಲ್ಕು ತಾಸು ಒಂದು trali ರೆಡಿ ಮಾಡ್ಕೊಟ್ಬಿಡ್ತೀರಣ್ಣ.
ಇಪ್ಪತ್ನಾಲ್ಕು ತಾಸ್ನಾಗ ಒಂದು ಗಾಡಿ ಮಾಡ್ತೀವಿ. ಯಾಕಂದ್ರೆ ಮಾರ್ಕೆಟ್ ಬಿಟ್ಟು ಸಾವಿರ ಎರಡು ಸಾವಿರ ಕಡಿಮೆಗೆ ಕೊಡ್ತೀವಿ ಸರ್. ಹತ್ತು ಸಾವಿರದಿಂದ ಹಿಡಿದು ಒಂದೂವರೆ ಲಕ್ಷದ ಮಟ್ಟ ಮಾಡ್ತೀವಿ ಸರ್.
ಒಂದು ಲಕ್ಷದವರೆಗೆ ಐತೆ.
ಒಂದು
ಟೈಯರ್ ಮೂವತ್ತು ಸಾವಿರ, ಒಟ್ಟು ಎರಡು ಲಕ್ಷದ ಎಪ್ಪತ್ತು ಅರವತ್ತು ಸಾವಿರ ಅಂತೂ ಬೀಳುತ್ತೆ.
ಹ್ಞೂ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ದಾದಾಪೀರ್ ಅಂತ.
ದಾದಾಪೀರ್ ಅಣ್ಣ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ರಣ್ಣ?
ಈ ಒಂದು ಹತ್ತು ವರ್ಷ ಆಯ್ತು ರೀ ಕೆಲಸ.
ಹತ್ತು ವರ್ಷದಿಂದ ಅಣ್ಣ. ಮೊದಲು ಏನು ಮಾಡ್ತಿದ್ರ?
ಮೊದಲು ಮೋಟ್ರ್ ವೈಂಡಿಂಗ್ ಮಾಡ್ತಿದ್ರು, ಮೋಟ್ರ್ ಎತ್ತ ಇಳಿಸೋ ಸುತ್ತೋದು, ಸಬ್ಮರ್ಸಿಬಲ್ ವರ್ಕ್ ಮಾಡ್ತಿದ್ವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ಬಿಟ್ಟಿದ್ದೆ tractor ಫೀಲ್ಡಿಗೆ.
ಇದೇ ಫೀಲ್ಡಿಗೆ ಬರ್ಬೇಕಂತ ಯಾಕೆ ನಿಮಗೆ ಇಂಟ್ರೆಸ್ಟ್ ಬಂತಣ್ಣ?
ಇಂಥ ಕಸ್ಟಮರ್ಗಳು ಬಂದು ಹೇಳಿದ್ರು, ಒಂದು ಟಾಪ್ ಮಾಡು, ಕುಂಟಿ ಮಾಡು, ಬಲರಾಮ್ ಮಾಡು, ಟಿಲ್ಲರ್ ಮಾಡು, ಹಳೆ ರಿಪೇರಿ ಮಾಡು.
ಹಾಂ ಹಾಂ
ಈ ಕಡೆ ಬರ್ರಿ ಚಂದ್ರಣ್ಣ ರೀ,
ಹಾಂ ಹಾಂ ಬರ್ರಿ. ಈಗ ಏನೇನು ನೀವು ಏನೇನು ರೆಡಿ ಮಾಡಿಕೊಡ್ತೀರಣ್ಣ ಇಲ್ಲಿ ನೀವು?
ನೀವು ಬರ್ರಿ ಬರ್ಮಣ್ಣ. ಆಲ್ರೌಂಡ್ ಇಂಪ್ಲಿಮೆಂಟ್ಸ್, agriculture ಇಂಪ್ಲಿಮೆಂಟ್ಸ್ ಏನು ಬೇಕೆಲ್ಲ, ಕೃಷಿಗೆ ಏನು ಬೇಕು ಎಲ್ಲ ವಸ್ತು, ಕೃಷಿ ಎಲ್ಲ ಮಾಡ್ತೀವಿ.
ಹಾಂ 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 ಕೃಷಿ ಬೇಕಾಗಿರೋ ಎಲ್ಲ ಎಲ್ಲಾದರೂ ರೆಡಿ ಮಾಡಿಕೊಡ್ತೀರಿ.
ಆ ಮುಂಚೆ
ಹಾಂ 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 ಹಾಂ
ಫಸ್ಟ್ ಬರೇ ಸಾದಾ ಮಾಡ್ತಾಯಿದ್ರು, ಮೋಟ್ರ್ ಎತ್ತೋದು, ಇಳಿಸೋದು, ಸುತ್ತೋದು.
ಹಾಂ ಹಾಂ ಹಾಂ
ಈಗ ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಕೆಲಸ ಮಾಡಿದ್ರೆ ದೊಡ್ಡ ಖುಷಿ ರೀ ಅವಾಗ ಅದು.
ಹಾಂ
ಈಗಾದ್ರೆ ಆ ಫೀಲ್ಡ್ ಏನು ಅಷ್ಟು ಹೇಳ್ಕೊಳಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈ ಫೀಲ್ಡಿಗೆ ಬಂದಾಗಿದ್ದ ಸ್ವಲ್ಪ ಹಂಗೆ ನಾಲ್ಕು ಮಂದಿ ಜಾಸ್ತಿ ಪರಿಚಯ, ಇಂಥ ರೈತರಲ್ಲಿದ್ದಾನೆ ನಾವೊಂದು ಬೆಳವಣಿಗೆ ಹೇಳ್ಬೇಕಂದ್ರೆ. ಈಗ ನಾ
ಹ್ಞೂ ಹ್ಞೂ ಈಗ ನೀವು ಎಷ್ಟು ವರ್ಷದಿಂದ ಆಯ್ತು ಅಣ್ಣ ಬರಾಕತ್ತೆ ಈಗ?
ಒಂದು ಹತ್ತು ವರ್ಷ.
ಹತ್ತು ವರ್ಷದಿಂದ ಇಲ್ಲಿ ಇವ್ರ ಹತ್ರ ಬರ್ತಿದ್ದೀರ ಅಣ್ಣ.
ಹ್ಞೂ,
ಇವ್ರದ್ದು ನಮ್ಮದು
ಹಾಂ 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 ಹತ್ತು ವರ್ಷದಿಂದ ಇಲ್ಲಿ ಬರ್ತೀವಿ. ನಿಮ್ದು ಯಾವ ಊರಣ್ಣ?
ಹ್ಞೂ ನಮ್ಮದು ಬ್ಯಾಲಾಳ ರೀ.
ನಿಮ್ಮದು ಬ್ಯಾಲಾಡ? ಹಾಂ ಹಾಂ
ಹ್ಞೂ ರೀ ಸರ್, ಬ್ಯಾಲಾಳ. ನಾವು ಬಲರಾಮ್ ಟ್ರ್ಯಾಕ್ಟ್ರಿ ಟ್ರಾಲಿಗಳೆಲ್ಲ ಇಲ್ಲೇ ಮಾಡಿಸ್ತೀವಿ.
ಹಾಂ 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 ಎಲ್ಲದೂ ಇಲ್ಲೇ ಅಣ್ಣ.
ಎಲ್ಲ ಕುಂಟಿ ಟ್ರ್ಯಾಕ್ಟ್ರಿ ಸಾಮಾನು ಏನು ಬೇಕಲ್ಲ ಇಲ್ಲೇ ಎರಡು trali ಮಾಡಿಸಿ.
ಹಾಂ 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 ಫ್ರೆಂಡ್ ಫ್ರೆಂಡ್ಲಿ ಆಗಿದ್ದಾರೆ ನಿಮ್ಮ ಹತ್ರಕ್ಕೆ?
ಭಾಳ ಆತ್ಮೀಯ ಆಗಿದ್ವಿ,
ಹಾಂ ಹಾಂ ಹಾಂ
ಮನೆಯವ್ರು ಇದ್ದಂಗೆ
ಮನೆಯವ್ರು ಇದ್ದಂಗೆ ಇದೀವಿ, ಅತ್ತಿ ಇದಾಗಿದ್ದೀವಿ.
ಹ್ಞೂ ಹಾಂ ಹಾಂ ಹಾಂ
ನಮ್ಗೆ ಯಾರು ಪಚ್ಚರ ಇದ್ದ ಹೇಳ್ತೀವಿ, ಬರ್ರಿ ಅಣ್ಣನ ತಕೊಂಡ್ರಿ ಅಂತಂದು, ದಾದಣ್ಣರ ಹತ್ರ ಹೋಗಿ ಬರೋಣ ಬರ್ರಿ ಅಂತಂದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಂಗಾಗಿ
ಬರ್ತಾರೆ ಅವ್ರಲ್ಲಿದ್ದ ನಮಗೆ ಲಿಂಕ್ ಚೆನ್ನಾಗೈತೆ
ಆಗಿದವು ಕೆಲಸ ಮಾಡಿಕೊಟ್ಟಿದ್ದಾರೆ.
ಎಲ್ಲ ವರ್ಕ್ ಎಲ್ಲ ನೀಟಾಗಿ ಐತಣ್ಣ?
ಅವ್ರ ಊರಾಗೆಲ್ಲ.
ಭಾರಿ ನೀಟಾಗಿದೆ, ಒಳ್ಳೆ ಚೆನ್ನಾಗೈತೆ.
ಹಾಂ ಹಾಂ
ನಮ್ಮೂರಲ್ಲೆಲ್ಲ ಅಷ್ಟು ಒಂದೇ ನಮೂನಿ ಒಂದು ಐದು trali ಅದಾವ, ಒಂದೇ ನಮೂನಿ ಐದು trali ಅದಾವ.
ಒಂದೇ ನಿಮ್ಮ ಐದು trali ಅಣ್ಣ. ಹಾಂ ಹಾಂ
ಇವ್ರಲಿದ್ದಾನೆ ಅಲ್ಲಿ ಪ್ರಚಾರ ರೀ ನಮಗೆ ಹೇಳ್ಬೇಕಂದ್ರೆ. ದಾದು ಯಾರಂತ ನೋಡಿದ್ದಿಲ್ಲ, ಚಂದ್ರಪ್ಪರ್ಲಿದ್ದ ದಾದು, ದಾದುಲಿದ್ದ ಚಂದ್ರಪ್ಪರಲ್ರಿ, ಚಂದ್ರಪ್ಪರ್ಲಿದ್ದ ದಾದು.
ಇವರಿಂದನೇ ಪ್ರಚಾರ. ಹಾಂ ಹಾಂ ಹಾಂ
ಹಂಗಿಲ್ರಿ,
ಚಂದ್ರಪ್ಪನಿಂದ ದಾದು.
ಹ್ಮ್ ಇಲ್ಲ ಸುತ್ತ ಹಳ್ಳ್ಯಾಗ ಏನೈತಲ್ರಿ
ಹ್ಞೂ ಹ್ಞೂ ಹ್ಞೂ
ಅವರು ಅವರು
ರೈತರ್ಲಿದ್ದ, ಈಗ ಇವ್ರಾಗಿರ್ಲಿ ಈಗ
ಹ್ಞೂ ಹ್ಞೂ
ಚೆನ್ನಾಗಿದೆ ಮಾಡ್ತಿದಾರೆ, ಬಂದ್ರೆ ರೆಸ್ಪೆಕ್ಟ್ ಮಾಡ್ತಾರೆ, ಬಂದ್ರೆ ನಮ್ಮ ಚಕ್ಕನ ಮಾಡಿ ಕಟ್ಟು ಕಳಿಸಿಬಿಡ್ತಾರ.
ಅವ್ರು
ಹ್ಞೂ ಹ್ಞೂ ಈಗ ಅಕಸ್ಮಾತ್ ಈಗ ನೀವು ಒಂದು trali ರೆಡಿ ಮಾಡಿಸ್ಬೇಕಂದ್ರೆ ಎಷ್ಟು ದಿವಸ ರೆಡಿ ಮಾಡಿ ಕೊಟ್ಬಿಡ್ತಾರಣ್ಣ? ಈಗ ನನಗೆ ರಿಕ್ವೈರ್ಮೆಂಟ್ ಬೇಕಣ್ಣ, ಇವತ್ತು ಒಂದು ಹದಿನೈದು ದಿವಸ ಒಂದು ತಿಂಗಳೊಳಗೆ ಬೇಕಂದ್ರೆ ಮಾಡಿಕೊಟ್ಬಿಡ್ತಾರ?
ಆಗ್ತೈತ್ರಿ ಒಂದು ಹದಿನೈದು ದಿವಸದ ಆ ಲೇಬರ್ ಮೇಲೆ ಲೆಕ್ಕ.
ಹ್ಞೂ ಹ್ಞೂ
ಲೇಬರ್ ಜಾಸ್ತಿ ಜನ ಬಂತಂದ್ರೆ ಹದಿನೈದು ದಿವಸ ಒಳಗೆ ಕೊಟ್ಬಿಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ವಾರಕ್ಕೊಂದು trali ಬಡ್ದು ಬಿಡ್ತಾನೆ.
ವಾರಕ್ಕೊಂದು trali ಕೊಟ್ಬಿಡ್ತಾರಣ್ಣ.
ಹ್ಞೂ, ವಾರಕ್ಕೆ ಮಿನಿಮಮ್ ನಾಲ್ಕೈದು ದಿವ್ಸಕ್ಕೆ ಆಗ್ತೈತೆ.
ಹಾಂ ಹಾಂ
ಪೇಂಟಿಂಗ್ ಆಗ್ಬೇಕು, ಎಲ್ಲ ಆಗ್ಬೇಕಂದ್ರೆ ಹನ್ನೆರಡು ದಿವಸ ಬೇಕು.
ಹ್ಞೂ ಹ್ಞೂ
ಪೇಂಟಿಂಗ್ ಆಗಿ ಅದು ಆರಬೇಕು, trali ಹೊರಗೆ ತೆಗಿಬೇಕು ಅಂದ್ರೆ ಸ್ವಲ್ಪ ಆಳು ಬಂದಿಲ್ಲ ಅಂದ್ರೆ ಒಂದು ಎರಡು ದಿವಸ ಲೇಟ್ ಆಗುತ್ತೆ.
ಹ್ಞೂ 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 ಅಂದರೆ ನೀವು ಈಗ ಇವ್ರ ಇವ್ರ ಕಡೆಯಿಂದ ಜೆನ್ಯೂನ್ ಕಸ್ಟಮರ್ ಈಗ.
ಅಣ್ಣ, ಈಗ ನಾನು ಒಂದು ಇದನ್ನು ಟ್ಯಾಂಕರ್ ಮಾಡಿಸ್ಬೇಕಂದ್ರೆ ನನಗೆ ಎಷ್ಟು ಖರ್ಚು ಬರುತ್ತಣ್ಣ ಈಗ?
ಇದು ಟೈರ್ ಬಿಟ್ಟು ಒಂದು ಹತ್ತು, ಒಂದು ಹದಿನೈದು, ಒಂದು ಇಪ್ಪತ್ತರ ಮಟ್ಟ ಮೆಟ್ರಲ್ಸ್ ಹೆಂಗೆ ಹಾಕ್ತೀವಿ ಆ ಥರ ಕ್ವಾಲಿಟಿ ಮೇಲೆ ಗೇಜ್ ಮೇಲೆ ರೇಟ್ ಇರುತ್ತೆ ರೀ.
ಒಂದು ಹತ್ತು, ಒಂದು ಹತ್ತು, ಒಂದು ಇಪ್ಪತ್ತು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಲೈಟ್ ವೇಟ್ ಬೇಕಂದ್ರೆ ಕಡಿಮೆ ರೇಟ್ ಮಾಡ್ತೀವಿ ರೀ. ಇದ್ರಾಗ ಸ್ವಲ್ಪ ಬ್ರ್ಯಾಂಡೆಡ್ ಬೇಕು, ಹೆವಿ ಬೇಕಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ರೀ.
ಹ್ಞೂ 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 ಹ್ಞೂ.
ಕ್ವಾಲಿಟಿ ಮೇಲೆ ಮೆಟೀರಿಯಲ್ಸ್ ಮೇಲೆ ರೇಟ್ ಇರುತ್ತೆ ರೀ ಅದು.
ಈಗ ನಿಮ್ಮ ಕಡೆ, ನಿಮ್ಮ ಇದ್ರ ಕಡೆಯಿಂದ ಈಗ ಏನೇನು ರೆಡಿ ಮಾಡ್ಕೊಡ್ತೀರಣ್ಣ ನಿಮ್ಮ ಇದ್ರ ಕಡೆ, ಇಂಜಿನಿಯರ್ ವರ್ಕ್ಸ್ ಕಡೆಯಿಂದ?
trali ಮಾಡ್ತೀವಿ ರೀ.
ಹ್ಞೂ.
ಆಮೇಲೆ kunte, balarama, ವೀಲ್ಸು.
balarama ಅಂದರೆ ಯಾವ?
ಇದು ಐದರದ್ದು ರೀ rante, ಇದು ಐದರದ್ದು rante balarama ಅಂತೀವಿ ಇದಕ್ಕೆ.
ಇದು balarama ಐದ್ರದ್ದು ಅಣ್ಣ ಇದು? ಹಾಂ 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 ಹಾಂ.
ಒಂಬತ್ತರದ್ದು ಟಿಲ್ಲರ್ ಬರುತ್ತೆ ರೀ, ಒಂಬತ್ತು ಕಾಲಿಂದು.
ಟಿಲ್ಲರು. ಹಾಂ ಹಾಂ.
ಅದಕ್ಕೆ ಇದ್ರಲ್ಲಿದ್ದ ಅದು ಇದ್ರದ್ದು ವಿಶೇಷ ಏನ್ರಿ ಅಂದ್ರೆ ಎರಡರ ನೇಗ್ಲಿ ಹೊಡಿತಿದ್ರಿ ಫಸ್ಟ್.
ಇದ್ರದ್ದು ಏನಣ್ಣ ವಿಶೇಷ ಏನಣ್ಣ ಇದ್ರದ್ದು? ಹಾಂ ಹಾಂ ಹಾಂ.
ಎರಡರ ನೇಗ್ಲಿ ಹೊಡೆ ಬದಲು ಈಗ ಇದು balarama ಹೊಡಿತಿದಾರೆ ರೀ. ಆ ಎರಡರ ನೇಗ್ಲಿ ಸ್ವಲ್ಪ ಹೊಲ ಜಾಸ್ತಿ ಸರು ಬೀಳ್ತಿತ್ತು, ತೆಗ್ ಭಾಳ ಆಗ್ತಿತ್ತು.
ಹ್ಞೂ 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 ಹ್ಞೂ. ಏನೇನು ಇದ್ರಲ್ಲಿ ಇರುತ್ತಣ್ಣ ಇದು?
ಇದ್ರಾಗ ಐದು ಐದು ಕಾಲು ಇರ್ತಾವು, ಐದು ಐದು ಕಾಲು ಇರುತ್ತೆ, ಕುಳ ಇರುತ್ತೆ, ಬಟ್ ಮ್ಯಾಗೆಲ್ಲ ಫ್ರೇಮ್ ಗಿಮ್ ಎಲ್ಲ ಇರುತ್ತೆ.
ಇದು ಐದು ಐದು ಕಾಲು ಇರುತ್ತಣ್ಣ ಇದು? ಹ್ಞೂ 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 ಹ್ಞೂ
ಇದು ಏನ್ರಿ ಅಂದ್ರೆ ಈಗ ಇದು ಇರೋದ್ರಿಂದ ರೈತರಿಗೆ ಎಷ್ಟೋ ಸವಲತ್ತುಗಳು ಜಾಸ್ತಿ ಇದಾವ್ರಿ.
ಹ್ಞೂ ಹ್ಞೂ
ಎರಡರ ನೇಗ್ಲಿ ಹೊಡೆಯೋದ್ರಿಂದ ಇದು balarama ಸ್ವಲ್ಪ ಈಸಿ ಐತಿ.
ಹ್ಞೂ ಹ್ಞೂ.
ಆಮೇಲೆ ಕಸ ಗಿಸ ಇದ್ರೆ ಎಲ್ಲ ಸುರುಕ್ತೈತ್ರಿ, ಸುರುಕ್ ಕ್ಲೀನ್ ಮಾಡ್ತೈತಿ.
ಎಲ್ಲ ಇದನ್ನು ಕ್ಲೀನ್ ಮಾಡ್ತತೆ. ಹ್ಞೂ ಹ್ಞೂ ಹ್ಞೂ.
ಈಗ ಎರಡರ ನೇಗ್ಲಿ ಅಂದ್ರೆ ಮಣ್ಣು ತಿರುಗಾಗ್ತೈತಲ್ಲ, ಅದು ಕಸ ಮತ್ತೆ ಗೊಬ್ಬರ ಆಗ್ಬೇಕು, ಇಲ್ಲ ಕಸ ತೆಗೆದು ಹಾಕ್ಬೇಕು, ಆಮೇಲೆ ಅದ್ರ ಮ್ಯಾಗ ಹರಗ್ಬೇಕು.
ಹಾಂ ಹಾಂ ಹಾಂ.
ಇದ್ರ ಮ್ಯಾಗ ಹರಗದೇನಿಲ್ರಿ, ಈಗ ಮಳೆ ಆದಾಗ ಇದನ್ನ ಹೊಡೆದ್ ಬಿಟ್ಬಿಟ್ರೆ ಆಮ್ಯಾಗ ಬಿತ್ತಕರ ಹರಕ್ಯಂದ್ ಬಿತ್ಬೋದ್ರಿ, ಈಸಿ ಇರ್ತೈತಿ.
ಹ್ಞೂ ಹ್ಞೂ. ಈಗ ನಾನು ಇದನ್ನು ರೆಡಿ ಮಾಡಿಸ್ಬೇಕಂದ್ರೆ ನನಗೆ ಎಷ್ಟು ಅಮೌಂಟ್ ಬರ್ಬೋದು ಅಣ್ಣ ಈಗ?
ಮ್ಯಾಕ್ಸಿಮಮ್ ಮೂವತ್ತಾರು ಮೂವತ್ತೇಳು ಸಾವಿರ ಕೊಡ್ತೀವಿ ರೀ, ಕೊಡ್ತೀವಿ ಮ್ಯಾಕ್ಸಿಮಮ್.
ಮೂವತ್ತಾರು ಮೂವತ್ತೇಳು ಸಾವಿರ. ಹ್ಞೂ ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಹಣ ನನ್ನ ಕಡೆ ಅಷ್ಟೈತೆ ಇಷ್ಟೈತೆ ನೋಡ್ಕೊಂಡು ಮಾಡು ಅಂದರೆ?
ಸ್ವಲ್ಪ ಹೆಚ್ಚು ಕಮ್ಮಿ ಮತ್ತೆ ರೈತರ ಮೇಲೆ ಅಡ್ಜಸ್ಟ್ಮೆಂಟ್ ಆಗ್ತೀವಿ. ಈಗ ರೈತರಿಂದ ಒಂದು ರೊಟ್ಟಿ ಉಣ್ತೀವಿ, ಅವ್ರಲ್ಲಿಂದ ಬೇಡ ತಿಂತೀವಿ, ಒಯ್ರಿ ಅಡ್ಜಸ್ಟ್ಮೆಂಟ್ ಒಂದ್ ಎಂಟು ಹತ್ತು ದಿನದಾಗ ತಂದು ಕೊಡ್ರಿ.
ಹ್ಞೂ ಹ್ಞೂ
ಅವ್ರದ್ದು ಅಡ್ಜಸ್ಟ್ಮೆಂಟ್ ನಮ್ಮದು ಒಂದು ಅಡ್ಜಸ್ಟ್ಮೆಂಟ್ ರೀ. ಒಂದು ವಿಶ್ವಾಸ, ಒಂದು ಇದು ನಂಬಿಕೆ ವಿಶ್ವಾಸನೇ ಮುಖ್ಯ ರೀ.
ಹ್ಞೂ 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 ಹ್ಞೂ
ದುಡ್ಡಿಗೆ ಏನು ಬೆಲೆ ಇಲ್ಲ. ಈಗ ಹೇಳ್ಬೇಕಂದ್ರೆ ಇವ್ರಾಗಿರ್ಲಿ ಅವ್ರಾಗಿರ್ಲಿ ಅವ್ರ ಸುತ್ತ ಹಳ್ಳಿಗೆಲ್ಲ ಹೆಂಗ್ರಿ ಅಂದ್ರೆ ನಮ್ದು ಅವ್ರಲ್ಲಿದ್ದಾನೆ ನಮ್ದು ಒಂದು ಚೈನ್ ಲಿಂಕ್.
ಹ್ಞೂ ಹ್ಞೂ ಹ್ಞೂ.
ಈಗ ನಾವ್ ಯಾರು ಅಂತ ನೋಡಿರಲ್ಲ.
ಹೌದೌದು.
ಈಗ ಇವ್ರು ಬರ್ಮಣ್ಣವ್ರು ಹೋಗಿ ದಾದುವಪ್ಪ ಅಲ್ಲಿ ವರ್ಕ್ಶಾಪ್ ಮಾಡೋಣ ಆತಂತ ಕುಂಟಿ ಬಲರಾಮ್ ಸಿಗ್ತಾವು, trali ಸಿಗ್ತಾವು, ಬರ್ರಿ ನಿಮ್ಮ ಹತ್ರ ಎಷ್ಟೈತೆ ಅಷ್ಟು ಕಟ್ಸ್ರಿ, ಕೊಡ್ತೀನಿ ಪೇಮೆಂಟು, ನಾನು ಹೇಳ್ಕೊಂತೀನಿ.
ಹ್ಞೂ.
ರೈತರದೇ ಒಂದು ಪ್ರೋತ್ಸಾಹ ನಮಗೆ. ಈಗ ನಾವು ಅಂತ ಕೊಚ್ಕೊಳೋದ್ಕಿಂತ ನಮಗೆ ಅಪೇಕ್ಷೆ ಪಟ್ಟು ಬರ್ತಾರಲ್ರಿ, ಅವ್ರ ಅಭಿಮಾನ ಮುರಿಬಾರ್ದು ಯಾವತ್ತು.
ಅದೇ ಅದೇ ಅದೇ.
ನಮ್ಗೊಂದು ಎರಡು ಕೊಡಿ ಸರ್, ಕೊಡಿ ಸರ್.
ಹ್ಮ್ ಈಗ ಅವ್ರಲಿದ್ದ ನಾವು ಲಿಂಕ್
ನಿಮ್ಗೆ ಎರಡು. ಹಾಂ ಹಾಂ. ಒಟ್ಟು ಎಲ್ಲ ನಿಮ್ದೆಲ್ಲ ಚೈನ್ ಲಿಂಕ್ಗಳ ಥರ.
ಒಂದು ವಾರ ಹಾಂ
ಹಾಂ ಹಾಂ
ಒಬ್ರಿಗೊಬ್ರಿ. ಈಗ ನಮಗ್ ಅವ್ರು ಯಾರು ನೋಡಿರಲ್ರಿ. ಈಗ ಇವ್ರು ಊರಾಗ ಹೋಗಿ ಒಂದ್ ನಾಲ್ಕು ಮಂದಿಗೆ ಹೇಳ್ತಾರ, ಅಲ್ಲಿ ಬಾಪ ನಿಮ್ಗೆ ಹೊಸ tractor ತಂದ್ರೆ ಇವ್ರಿಗೆ ಕೇಳ್ತಾರ, ಇವ್ರಿಗೆ ಅನುಭವ ಜಾಸ್ತಿ ಐತ್ರಿ.
ಹಾಂ ಹಾಂ ಹಾಂ. ಹ್ಞೂ.
ಈಗ ಇವ್ರು ಬ್ಯಾಲಳಾಗ ಚಂದ್ರಪರಿ ಕೇಳ್ತಾರ, ಈಗ ಈ ಕಡೆ ಕೂಡ್ಲಿಗಿ ಸೈಡ್ ಹೋದ್ರೆ ಇವ್ರಿಗೆ ಕೇಳ್ತಾರ, ಯಾರ ಹತ್ರ ತರ್ಬೇಕಪ್ಪ ಸಾಮಾನು.
ಹಾಂ. ನಿಮ್ದು ಯಾವ ಊರಣ್ಣ?
ನಮ್ದು ಹುಲಿಕುಂಟ್ರಿ, ಸಂಡೂರು ತಾಲೂಕು.
ಉಲ್ ಹುಲ್ಕೂಟಿನಾ? ಅಲ್ಲಿಂದ ಇಲ್ಲಿಗೆ ಬರ್ತೀರಣ್ಣ?
ಅಲ್ಲಿಂದ ಅಲ್ಲಿ ಕೂಡ್ಲಿಗೆ ಹತ್ರ ಆಗಲ್ಲ, ಕೂಡ್ಲಿಗೆ ಹೋಗಲ್ಲ, ಸಂಡೂರು ಹತ್ರ ಆಗಲ್ಲ, ಅಲ್ಲಿ ಬರೋ ಇಲ್ಲಿಗೆ ಬರೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಇಲ್ಲಿ ಬರೋಕೆ ಮೇನು ಉದ್ದೇಶ ಅಣ್ಣ? ಬರ್ರಿ ಅಣ್ಣ, ಈ ಕಡೆ ಬರ್ರಿ. ಹಾಂ, ರೇಟ್ನಾಗೆ.
ಕ್ವಾಲಿಟಿ ಗೀಲಿಟಿ ಎಲ್ಲ
ಹಾಂ ಹಾಂ. ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ ಇಲ್ಲಿ. ಹಾಂ ಹಾಂ ಹಾಂ. ನಿಮ್ಮದು ಹುಲಿಕುಂಟಿಯಿಂದ ಇಲ್ಲಿಗೆ ಬರ್ತೀರಾ?
ಇಲ್ಲಿಗೆ ಬರ್ತದೆ.
ಎಷ್ಟು ಕಿಲೋಮೀಟ್ರ್ ಆಗತ್ತೆ ಅಣ್ಣ ಇಲ್ಲಿಂದ?
ಇಲ್ಲಿಂದ ಮೂವತ್ತೈದು ನಲ್ವತ್ತು ಆಗತ್ತೆ ಅಣ್ಣ.
ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ನಲ್ವತ್ತು ಆಕತ್ತೆ.
ನಲ್ವತ್ತು ಆಗತ್ತೆ.
ಹಾಂ ಹಾಂ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರ ಎಲ್ಲ? ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈಗ ನಾನು ಒಂದು ಸ್ವಲ್ಪ ಟ್ರಾಲಿದು ಒಂದು ಸ್ವಲ್ಪ ಮಾತಾಡ್ಕೊಂತ ಹೋಗೋಣ ಅಣ್ಣ. ಬರ್ರಿ, trali ಹತ್ರ ಹೋಗೋಣ ಅಣ್ಣ. ಒಂದು trali ಮಾಡಿಸ್ತಿದ್ದೀನಿ ನಿಮ್ಮ ಹತ್ರಕ್ಕೆ.
ಹ್ಮ್
ಈಗ ನಾನು trali ಮಾಡಿಸ್ತಿದ್ದೀನಿ ಅಂದರೆ ಈಗ ನನಗೇನಿರುತ್ತೆ, trali ಮಾಡಿಸಿದ್ರೆ ನನಗೆ ಏನು ನನಗೆ ಇದು ಬೇಕು, ಈಗ ಇನ್ಸೂರೆನ್ಸು ಅದೆಲ್ಲ ಬೇಕಣ್ಣಯ್ಯ.
ಹ್ಮ್
ಈಗ ಇನ್ಸೂರೆನ್ಸು ಅದೆಲ್ಲ ಬೇಕಂತಂದ್ರೆ ನೀವು ರೆಡಿ ಮಾಡಿಸ್ಕೊಡ್ತೀರಣ್ಣ ಎಲ್ಲ?
ಮಾಡ್ತೀವಿ ರೀ. ಅವರು ಪಾನಾರ ಇದೆ ಕಾಳೆ ಅವು ಮಾಡಿಸ್ತೀವಿ ರೀ. ಫಸ್ಟ್ ಅದು ಕಸ್ಟಮರ್ ಪೇಮೆಂಟ್ ಅದು ಅವ್ರದ್ದು ಇರುತ್ತೆ ರೀ. But T P insurance registration fees ಏನೈತಲ್ಲ ಅವ್ರ ಕಸ್ಟಮರ್ ಕೊಟ್ಕೋಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಅದು ಅವ್ರ ಪಾರ್ಟಿ ರೆಸ್ಪಾನ್ಸ್ ನಮ್ಮಲ್ಲಿ ನಮ್ಮಲ್ಲಿ ಕೊಟ್ಟರೆ ಅದು ರೇಟ್ ಸಪ್ರೇಟ್ ತೊಗೊಂತೀರಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಬೇಡ್ರಿ ನಾವೇ ಮಾಡಿಸ್ಕೊಂತೀವಿ ಅಂತಂದ್ರೆ ಅವ್ರ ಕಡೆ ಕೊಡ್ತೀರಿ. ನಾವು ಬರೀ ಓನ್ಲಿ ಬಾಡಿದಷ್ಟೇ ಅಮೌಂಟ್ ತೊಗೊಂತೀವಿ.
ಬಾಡಿ ಇದಣ್ಣ ಎಷ್ಟು ಬ ಎಷ್ಟು ಬರುತ್ತಣ್ಣ ಟೋಟಲ್ ಇದ್ರದ್ದು ಖರ್ಚು ಎಷ್ಟು ಬರುತ್ತಣ್ಣ ಇದ್ರದ್ದೆಲ್ಲ?
ಇದು ಇದು ಎರಡು ಎರಡು ಲಕ್ಷ ಅಂತೀವ್ರಿ ಈಗ ಮ್ಯಾಕ್ಸಿಮಮ್.
ಹಾಂ ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡಿ ಕೊಡ್ತೀವಿ ರೀ ರೈತರ ಮೇಲೆ ಹೆಚ್ಚು ಕಮ್ಮಿ.
ರೈತರ ಮೇಲೆ ಹೆಚ್ಚು ಕಡಿಮೆ.
ಭಾಳ ಭಾಳ ಆತ್ಮೀಯ ಇದ್ರೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಕಮ್ಮಿ ತೊಗೊಂತೀವಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಆತ್ಮೀಯರಿದ್ರೆ ಇನ್ನೊಂದು ನಾಲ್ಕೈದು ಸಾವಿರ ರೂಪಾಯಿ ಕಮ್ಮಿ ತೊಗೊಂತೀವಿ. ಎರಡು ಒಂದು ಜಾಗದಾಗ ಒಂದು ತೊಂಬತ್ತೈದಕ್ಕೂ ಕೊಡ್ತೀವಿ, ಒಂದು ಒಂದು ತೊಂಬತ್ತಕ್ಕೂ ಕೊಡ್ತೀವಿ.
ಹ್ಞೂ ಹ್ಞೂ. ಹಾಂ ಹಾಂ.
ನಮ್ಮ ಭಾಳ ಆತ್ಮೀಯ ಬೇಕಾದ್ರೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಯಾಕಂದ್ರೆ ಅವ್ರಲಿಂದ ನಮಗೆ ಇನ್ನೊಂದು ಸ್ವಲ್ಪ ಲಿಂಕ್ ಜಾಸ್ತಿ ಬೀಳುತ್ತೆ.
ಅದೇ ಅದೇ ಅದೇ. ಹಾಂ ಹಾಂ.
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾವು ಮಾಡೋ ವಸ್ತುಗೆ ಅವ್ರ ಅಪೇ ಅಪೇಕ್ಷೆ ಪಡ್ತಾರಲ್ರಿ, ಅವ್ರ ಅಪೇಕ್ಷೆನ ಮುರಿಬಾರ್ದ್ರಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಈಗ ಯಾವುದೇ ವಸ್ತು ಕ್ವಾಲಿಟಿ ಇದು ಎರಡು ಟನ್ trali ಮಾಡ್ತೀವಿ ಅಂದ್ರೆ ನಾವು ಸ್ವಲ್ಪ ಮಂದಿ ಏನ್ ಮಾಡ್ತಾರೆ, ದುಡ್ಡಿನ ಆಸೆಗೆ ಹೋಗಿ ಒಂದೂವರೆ ಟನ್ ಮಾಲ್ ಹಾಕಿದೆ, ಹದಿನಾಲ್ಕು ನೂರು ಕೆಜಿ ಹಾಕಿದೆ, ಹನ್ನೆರಡು ನೂರು ಕೆಜಿ ಹಾಕಿದೆ, ಲೈಟ್ ವೇಟ್ ಮಾಡಿ ಅದನ್ನ ಮಾರ್ಕೆಟಿಂಗ್ ಮುಂದೆ ಫೀಚರ್ ಇಲ್ದಂಗೆ ಮಾಡಿದ್ರೆ ಮುಂದೆ ಮಾರ್ಕೆಟಿಂಗ್ ಇರಂಗಿಲ್ಲ.
ಹಾಂ. ಅದೇ ಅದೇ. ಇದು ಎಷ್ಟು ಕೆ ಜಿ ಬರುತ್ತಣ್ಣ ಇದು trali ಎಲ್ಲ?
ಎರಡು ಟನ್ ಮ್ಯಾಕ್ಸಿಮಮ್ ಬರುತ್ತೆ, ಮ್ಯಾಕ್ಸಿಮಮ್ ಬರುತ್ತೆ.
ಎರಡು ಟನ್ ಮೇಲೆ ಬರುತ್ತಣ್ಣ. ಕ್ವಾಲಿಟಿ ಯಾವ ಥರ ಇರುತ್ತಣ್ಣ? ಪ್ರೀಮಿಯಂ ಕ್ವಾಲಿಟಿನ ಎಲ್ಲ?
ಎಲ್ಲ ವೈಜಾಗ್ ಟಾಟಾ ಕಂಪ್ನಿದು ಇರುತ್ತೆ ರೀ, ಟಾಟಾ ಕಂಪ್ನಿದು ಇರುತ್ತೆ, ಎಲ್ಲ ಜೆ ಎಸ್ ಡಬ್ಲ್ಯೂ ಸೀಟ್ ಇರುತ್ತೆ, ಜಿಂದಲಿಂದ ಇರುತ್ತೆ ಸೀಟ್ ಇರುತ್ತೆ, ಇದು ಎಲ್ಲ ವೈಜಾಗ್ ಚಾನಲ್ ಇರುತ್ತೆ.
ಎಲ್ಲ ಟಾಟಾ ಕಂಪ್ನಿ ಅಣ್ಣಯ್ಯ? ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಬಟ್ ಎಲ್ಲ ಬ್ರ್ಯಾಂಡೆಡ್ ಇರುತ್ತೆ, ಆದಷ್ಟು ಕ್ವಾಲಿಟಿದಾಗಲಿ ಸ್ವಲ್ಪ ಬ್ರ್ಯಾಂಡೆಡ್.
ಹ್ಞೂ ಹ್ಞೂ ಹ್ಞೂ.
ಇನ್ನೊಬ್ರು ಊರಾಗಲ್ಲ ಊರಾಗ ಹೋಗಿ ತಗೊಂಡು ನಿಲ್ಸಿದ್ರು ಅಪೇಕ್ಷೆ ಪಡ್ಬೇಕು ಒಬ್ರಿಗೊಬ್ರು ನೋಡಿದ್ರೆ, ಒಂದು ಪೇಂಟ್ ಆಗಿರ್ಲಿ, ಒಂದು ವರ್ಕರ್ ಆಗಿರ್ಲಿ.
ಹ್ಞೂ ಹ್ಞೂ.
ಬಟ್ ನಮ್ಮಲ್ಲಿ ಬಂದು ಬರ್ತಕ್ಕಂಥ ವರ್ಕರ್ಗಳು ಏನಿದಾರ್ರಿ ಭಾಳ ರಿಸ್ಕ್ ತಗೊಂಡ್ ಕೆಲಸ ಮಾಡ್ತಾರ.
ಹ್ಞೂ. ಈಗ ಎಷ್ಟು ವರ್ಕರ್ ಇದಾರೆ ಅಣ್ಣ ಟೋಟಲ್ ಆಗಿ?
ನಮ್ಮಲ್ಲಿ ಒಂದು ಇಪ್ಪತ್ತೈದು ಮಂದಿ ಕೆಲಸ ಮಾಡ್ತಾ ಇದ್ದಾರೆ.
ಇಪ್ಪತ್ತೈದು ಮಂದಿ ಇದ್ದಾರೆ.
ಇಪ್ಪತ್ತೈದು ಮಂದಿ ಇದ್ರ ಈಗ ಮ್ಯಾಕ್ಸಿಮಮ್ ಒಂದ್ ಎಂಟತ್ತು ಮಂದಿ ಇದಾರ್ರಿ. ಸ್ವಲ್ಪ ಹೊರಗಡೆ ಈಗ ಅಷ್ಟು ಬಿಸ್ನೆಸ್ ಮೊದಲಷ್ಟು ಜೋರ್ ಇಲ್ರಿ ಬಿಸ್ನೆಸ್.
ಹಾಂ ಹಾಂ. ಹ್ಞೂ ಹ್ಞೂ.
ಫಸ್ಟಿಗೆ ಚೆನ್ನಾಗಿತ್ತು. ನಾವು ಇಲ್ಲಿ ಸ್ಟಾರ್ಟಿಂಗ್ನಾಗ ಎರಡ್ ಸಾವಿರದ ಹನ್ನೆರಡು ಹದಿಮೂರಾಗ ಮಾಡಿದಾಗ ಹನ್ನೆರಡರಾಗ ಮಾಡಿರೋದ್ರಿ.
ಎರಡು ಸಾವಿರದ ಹನ್ನೆರಡಲ್ಲ ಅಣ್ಣ ಇದು ಸ್ಟಾರ್ಟ್ ಮಾಡಿದೆ?
ಅವಾಗ ಮಾಡಿದಾಗ ಒಂದು ಮೂವರು ಮ್ಯಾನೇಜರ್, ಒಂದು ಇಪ್ಪತ್ತೈದು ಮಂದಿ ಲೇಬರ್ ಇದ್ರಿ ನಮ್ಮಲ್ಲಿ. ದೊಡ್ಡ ಮಟ್ಟಕ್ಕೆ ಮಾಡಿದೀವ್ರಿ.
ಹ್ಞೂ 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 ಹ್ಞೂ.
ದೇವ್ರ ದಯ, ರೈತರ ಆಶೀರ್ವಾದ, ನಾವು ಅಂತ ಕೊರತೆ ಅನ್ನೋದ್ಕಿಂತ ನಮಗೆ ರೈತರ ಅಪೇಕ್ಷೆ ಪಟ್ಟು ಬರ್ತಾರ್ರಿ, ದಾದು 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 ಅಂತಂದೇಳಿ.
ಹ್ಞೂ ಹ್ಞೂ.
ಈಗ ನೀವು ಬಂದ್ರಿ ನಮಗೆ, ನೀವು ನೋಡಿರಲ್ಲ, ನೀವು ಹೋಗಿ ನಾಲ್ಕು ಮಂದಿಗೆ ಹೇಳ್ತೀರಿ, ಅಲ್ಲಿ ಹೋಗಪ್ಪ ಬಂಡಾರಿ ರೋಡ್ನಾಗ ಊರೊಳಗ ಐತಿ ವರ್ಕ್ಶಾಪ್, ಚೆನ್ನಾಗಿ ಮಾಡ್ತಾರ ಅವರು.
ಹಾಂ. ಹೌದೌದು.
ಬಟ್
ಈಗ ಅದೇ ನಾನು ನೋಡ್ಕೊಂಡು, ಯಾಕಂದ್ರೆ ಇಲ್ಲಿ ಜನಗಳೆಲ್ಲ ಬರ್ತಿರೋದು ನೋಡ್ಕೊಂಡೆ ನಾನು ನೋಡೋಣ ಒಂದ್ ಸ್ವಲ್ಪ ಜನರಿಗೆ ಉಪಯೋಗ ಆಗುತ್ತೆ, ರೈತರಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಬಂದಿದ್ದು.
ಇಲ್ಲ ನಾವೇನ್ ಆಸೆ ಅಂದ್ರೆ ಒಂದು ಇನ್ನೊಂದು ಮಾರ್ಕೆಟ್ ಒಳಗಡೆ ಏನ್ರಿ ಅಂದ್ರೆ ದುಡ್ಡು ಮಾಡೋದ್ಕಿಂತ ಫಸ್ಟ್ ಹೆಸರು ಮಾಡ್ಬೇಕ್ರಿ.
ಹ್ಮ್ ಹ್ಮ್.
ಈಗ ನಾವು ದುಡ್ಡಿನಿಂದ ಓಡಿದ್ರೆ ಜನ ಬರಲ್ರಿ, ಜನಗಳಿಂದ ಓಡಿದ್ರೆ ದುಡ್ಡು ಬರತ್ರಿ.
ಹೌದೌದು.
ಈಗ ಹಂಗಾಗಿ ನಾವೇನೈತಲ್ಲ ಬಿಸ್ನೆಸ್ ಒಂದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಫಸ್ಟ್ ಹೆಸರು ಮಾಡ್ಬೇಕ್ರಿ.
ಹ್ಞೂ
ಈಗ ಇದ್ರಾಗ ನಮಗೆ ಐದು ಸಾವಿರ ರೂಪಾಯಿ ಲಾಭ ಸಿಗಲ್ಲ, ಎರಡು ಸಾವಿರ ಲಾಭ ಸಿಗ್ಲಿ ರೀ, ಒಂದು ಭರವಸೆ ಸಿಗ್ಬೇಕು ಕಸ್ಟಮರ್ಗೆ. ನಾವು ಮಾಡೋದು ಮಾಲ್ ಒಂದು ಕ್ವಾಲಿಟಿ ಐತಪ್ಪ, ಒಂದು ಬ್ರ್ಯಾಂಡೆಡ್ ಐತಿ ಮಾರ್ಕೆಟ್ ಅಂದ್ರೆ ಮಾರ್ಕೆಟ್ ಕುಂತ್ರಿ ನಾವು ಹುಡ್ಕದೇ ಬೇಡ್ರಿ, ಅವ್ರು ನಮ್ಮನ್ನ ಹುಡ್ಕೊಂಡ್ ಬರ್ತಾರೆ.
ಹೌದೌದು.
ಈಗ ಮಾರ್ಕೆಟ್ ಕುಂದ್ರಸ್ಬೇಕಂದ್ರೆ ನಾವು ಫಸ್ಟ್ ಕಸ್ಟಮರ್ ಹುಡುಕ್ಬೇಕಲ್ಲ, ಈಗ ಕಸ್ಟಮರ್ ಹುಡುಕಿ ನಾವು ಮಾರ್ಕೆಟ್ ಕುಂದ್ರಸ್ಬೇಕು. ಮಾರ್ಕೆಟ್ ಕುಂದ್ರಸಿದ್ಮೇಲೆ ನಮ್ಮನ್ನ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ. ಈಗ ನೋಡ್ರಿ, ಇದು ಏಪ್ರಿಲ್ ಟೈಮ್ ತಿಂಗಳದಲ್ಲಿ ನಾವು ಮ್ಯಾಕ್ಸಿಮಮ್ ನಾವು ಬೇಡ ಅಂತಂದೇಳಿ ಮಾಡ್ತೀವಿ ಅಂದ್ರೆ ಒಂದು ಮುನ್ನೂರ ಐವತ್ತರಿಂದ ನಾನ್ನೂರ ಐವತ್ತು ಇಂಪ್ಲಿಮೆಂಟ್ಸ್ ಸೇಲ್ ಮಾಡ್ಬೋದು ರೀ.
ಈ ಹ್ಞೂ ಹಾಂ ಹೋ ಹೋ ಹ್ಞೂ
ಅಪೇಕ್ಷೆ ಪಡ್ತಾರೆ ಜನಗಳು, ಗಾಡಿಗಳು ಲೈನ್ ಹತ್ತಿ ಬರ್ತಾರೆ. ಈಗ ನಮ್ಮ ಕೈಲಿ ಏನೋ ವರ್ಕ್ ಮಾಡಕ್ ಆಗಲ್ರಿ, ಅಷ್ಟು ಇರ್ತಾವು ವರ್ಕ್.
ಹ್ಞೂ ಈಗ ಒಂದು trali ಮಾಡ್ಬೇಕಂದ್ರೆ ಎಷ್ಟು ದಿವಸ ಇಲ್ಲ, ಒಂದು ಹದಿನೈದು ದಿವಸ ಆಗುತ್ತಣ್ಣ?
ಏನ್ ಇಲ್ರಿ, ಇಪ್ಪತ್ನಾಲ್ಕು ತಾಸ್ನಾಗ ರೆಡಿ ಆಗುತ್ತೆ ಒಂದು ಗಾಡಿ.
ಹ್ಞೂ ಇಪ್ಪತ್ನಾಲ್ಕು ತಾಸು ಒಂದು trali ರೆಡಿ ಮಾಡಿ ಕೊಟ್ಬಿಡ್ತೀರಣ್ಣ?
ಇಪ್ಪತ್ನಾಲ್ಕು ತಾಸ್ನಾಗ ಒಂದು ರೆಡಿ ಮಾಡ್ತಾರೆ.
ಹಾಂ ಹಾಂ
ಅಂದ್ರೆ ಇದು ಪೇಂಟ್ ಒಂದು ಮಾಡ್ಬೇಕಲ್ರಿ, ಪೇಂಟರ್ ಬಂದ್ರೆ ಅವ್ರು ಒಂದ್ ಎರಡು ದಿನ ತಗೊಂತಾರ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ನಮ್ ಈಗೇನ್ ಮೇಸ್ತ್ರಿಗಳು ಮಾಡ್ತಾರಲ್ಲ, ಇವ್ರು ಮೇಸ್ತ್ರಿಗಳು ಬಂದ್ರೆ ಇಪ್ಪತ್ನಾಲ್ಕು ತಾಸಿಗೆ ಒಂದು ಗಾಡಿ ಪೂರ ಪೇಂಟಿನ ಮಟ್ಟಕ್ಕೆ ವರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಓ, ಒಂದು ಇಪ್ಪತ್ನಾಲ್ಕು ತಾಸೊಳಗೆ ಮಾಡಿಬಿಡ್ತಾರೆ.
ಈಗ ಇಷ್ಟೊತ್ತಿಗೆ ಕಟ್ ಮಾಡಿದ್ರೆ ನಾಳೆ ಇಷ್ಟೊತ್ತಿಗೆ ಪೂರ ಈ ಮಟ್ಟಕ್ಕೆ ಕೆಲಸ ಆಗ್ಬಿಟ್ಟಿರ್ತೈತೆ.
ನೈಟು ಕೂಡ ಮಾಡ್ತಿರ್ತೀರ?
ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ತಾ ಇರ್ತೀವಿ.
ಓಹೋ.
ಈಗ ಸ್ವಲ್ಪ ಅಷ್ಟು ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಇಲ್ರಿ, ಸ್ವಲ್ಪ ಕಡಿಮೆ ಇರೋದ್ರಿಂದ ಎರಡು ಮೂರು ದಿನ ಒಂದ್ ಎಂಟು ದಿನ ಟೈಮ್ ತಗೊಂತೀವಿ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಒಂದ್ ಐದಾರು ದಿನದಾಗ ಕೊಡ್ತೀವಿ.
ಇದೇನು ಕೆಪಾಸಿಟಿ ಇದೆ ಅಣ್ಣ ಇದು trali ಇದು?
ಇದು ನಮಗೆ ಆರ್ ಟಿ ಒ ಪರ್ಮಿಷನ್ ಕೊಟ್ಟಿರೋದು ಫೈವ್ ಟನ್ ಕೆಪಾಸಿಟಿ ಅಂತ ಕೊಟ್ಟನ್ರಿ.
ಹಾಂ ಹಾಂ
ಮ್ಯಾಕ್ಸಿಮಮ್ ನಾವು ಇದ್ರಾಗ ಹದಿನೈದು ಹದಿನಾರು ಇಪ್ಪತ್ತು ಟನ್ ಮಟನು ಟನ್ನೇಜ್ ಹಾಕ್ಬೋದು.
ಇಪ್ಪತ್ತು ಟನ್ ಮಟನ ಕೆಪಾಸಿಟಿ.
ಕೆಳಗಡೆ ಏನು ನಾವು ಬ್ರ್ಯಾಂಡೆಡ್ ಮಾಲ್ ಹಾಕಿದ್ರೆ ಟನ್ನೇಜ್ ಜಾಸ್ತಿ ಆಗ್ಬೋದು ರೀ.
ಬೆ ಕೆಳಗಡೆ ಏನೇನು ಇದನ್ನು ಮಾಡಿರ್ತೀರಣ್ಣ ಅಲ್ಲಿ ಫಿಟ್ಟಿಂಗ್ಗಳು?
ಫಿಟ್ಟಿಂಗ್ ಬರುತ್ತೆ, ಆಕ್ಸಲ್, ಕಟ್ಟ, ಪಂಪು ಅದೆಲ್ಲ ಏನೈತಲ್ಲ ಅದು ಸ್ವಲ್ಪ ಇದ್ದಷ್ಟೇ ಕ್ವಾಲಿಟಿ ಹಾಕಿ ಬ್ರ್ಯಾಂಡೆಡ್ ಮಾಡಿದ್ರೆ ನೀವು ಟನ್ನೇಜ್ ನಾವು ಆರ್ ಟಿ ಒ ಕೊಟ್ಟಿರೋ ಟನ್ನಿಗೆ ನಾಲ್ಕು ಅಷ್ಟು ಪಟ್ಟ ಹಾಕಿದ್ರು ಟನ್ನೇಜ್ ತಗೊಂತೈತ್ರಿ.
ಹಾಂ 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 ಹ್ಞೂ ಹ್ಞೂ
ಹ್ಮ್
ಯಾರಾದರೂ ಈಗ trali ಏನಾದ್ರು ದಾದಾಪೀರ್ ಹತ್ರ ಮಾಡ್ಸಕ್ ಬಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ, ಅಂದ್ರೆ ಒಂದ್ ದಿವಸದೊಳಗೆ ನಿಮಗೆ trali ರೆಡಿ ಮಾಡ್ಕೊಡ್ತಾರೆ. ಅದು ಒಂದು ವಿತ್ ಒಳ್ಳೆ ರೇಟ್ ಒಳಗೆ. ಮತ್ತೆ ಈ trali ಅಲ್ಲಲ್ಲಿ ಮತ್ತೇನು ರೆಡಿ ಮಾಡ್ಕೊಡ್ತೀರಣ್ಣ ನೀವು?
ನೀರಿನ ಟ್ಯಾಂಕರ್, water tanker ಮಾಡ್ತೀವಿ ರೀ.
Water tanker water tanker ಅದು ಇಪ್ಪತ್ನಾಲ್ಕು ಗಂಟೆ ಒಳಗಣ ಅದು ಯಾವ ಥರ ಅಣ್ಣ?
ಅದು ಒಂದು ಆರು ಏಳು ತಾಸ್ನಾಗ ರೆಡಿ ಆಗುತ್ತೆ ರೀ.
ಆರು ತಾಸು ರೆಡಿ ಆಗ್ಬಿಡುತ್ತಣ್ಣ.
ರೆಡಿ ಆಗುತ್ತೆ. ಅದೇನ ಇದು ಎರಡು trali ಮಾಡಲ್ಲ, ಅದು ಮೂರು ಟ್ಯಾಂಕರ್ ರೆಡಿ ಆಗ್ತಾರೆ, ಸ್ಪೀಡ್ ಆಗ್ತಾರೆ ಅದು ಕೆಲಸ.
ಹ್ಞೂ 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 ಓ, ಮೂರು ಟ್ಯಾಂಕರ್ ರೆಡಿ ಆಗ್ಬಿಡುತ್ತಣ್ಣ. ಹ್ಞೂ ಹ್ಞೂ
ಅದೇನಿಲ್ಲ, ರೆಡಿಮೇಡ್ ಬರುತ್ತೆ ವಸ್ತು, ಅದೇನಿದಿಲ್ಲ ತೊಂದರೆ.
ಎಲ್ಲ ರೆಡಿ ಮಾಡೋಣ ಅದು.
ಅದು ಪೂರಾ ಮಷಿನ್ ಬೆಂಡಿಂಗ್ ತರಿಸ್ತೀವಿ.
ಹಾಂ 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 ಹಾಂ
ಫಸ್ಟ್ ಎಲ್ಲ ನಾವೇ ಮಾಡ್ತಾ ಇದ್ವಿ ಇಲ್ಲಿ, ಅದಕ್ಕೆಲ್ಲ ಲೇಬರ್ಗಳು ಜಗ್ಗಿದ್ರು. ಈಗೆಲ್ಲ ಲೇಬರ್ ಇಲ್ಲದಕ್ಕೆ ಅದು ರೆಡಿಮೇಡ್ ಟ್ಯೂಬ್ ತರಿಸ್ತೀವಿ ರೀ. ಕೆಳಗಡೆ ಚಸ್ಸಿ ಉಳ್ಕಿದೆಲ್ಲ ಮ್ಯಾಗದೆಲ್ಲ ರೆಡಿಮೇಡ್ ಟ್ಯೂಬ್ ತರ್ಸ್ಕೊಂಡೆಲ್ಲ
ಎಲ್ಲ ಎಲ್ಲ ರೆಡಿಮೇಡ್ ಟೂಲ್ಗಳು ಅಣ್ಣ. ಅಲ್ಲಿ ಇನ್ನೂ ಏನೇನು ಮೆಟೀರಿಯಲ್ಸ್ ಇದೆ ಒಂದು ಸ್ವಲ್ಪ ನೋಡ್ಕೊಂಬರೋಣ ಅಣ್ಣ.
ನೋಡ್ಕೊಂಬರಪ್ಪ.
ಈಗ ಇವೆಲ್ಲ ರೆಡಿ ಆಗಿರೋದಣ್ಣ ಇವೆಲ್ಲ ಟ್ರಾಲಿಗಳೆಲ್ಲ ಇದು.
ಹ್ಞೂ ಇದು ಎಲ್ಲ ರೆಡಿ ಆಗಿರೋರು.
ಹಾಂ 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 ಹಾಂ
ಇದು ವಸ್ತು ಬಂದು kunte ಅಂತಂದು ಹೇಳಿ ಸರ್. ಇದು ಇದು kunte ರೀ.
ಇದು kunte ಅಣ್ಣ ಇದು.
ಇದು ಎರಡು ತಾಳಿನ kunte ಬರೀ ಚಂದ್ರಣ್ಣ.
ಹಾಂ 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 ಹ್ಞೂ ಹ್ಞೂ
ಇದು ಎರಡು ತಾಳಿನ kunte ಸರ್ ಇದು.
ಹಾಂ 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 ಹಾಂ
ಇದರಲ್ಲಿ ಬಂದು ಮತ್ತೆ ಮೂರು ತಾಳ ಇರುತ್ತೆ ಸರ್. ಇದು ಎರಡರದ್ದು ಇರುತ್ತೆ ಸರ್.
ಮೂರು ತಾಳನೂ ಇರುತ್ತೆ, ಎರಡರದ್ದು ಇರುತ್ತಣ್ಣ.
ಕಸ್ಟಮರ್ ಏನು ಸರ್ ಅಂದ್ರೆ ಜಾಸ್ತಿ ಹೊಲ ಹೊಡಿಬೇಕು, ಬಾಡಿಗೆ ಹೊಡ್ಯಕ್ ಹೋಗ್ಬೇಕಂದ್ರೆ ಈಗ ಕಸ್ಟಮರ್ಗೆ ಬಾಡಿಗೆ ಹೊಡ್ಸರ್ಗೆ ಹೊಲ ಸಾಕ್ಬೇಕು ಸರ್.
ಹಾಂ ಹಾಂ
ಈ ಕಡೆ ಬರ್ರಿ ಚಂದ್ರಣ್ಣ. ಹೊಲ ಸಾಕ್ಬೇಕಂದ್ರೆ ಮೂರು ತಾಳಿನ ತಗೊಂತಾರೆ ಸರ್.
ಹ್ಞೂ
ಈಗ ಗಾಡಿಗಳು ಓಡಾಡ್ತಾವಲ್ಲ ಸರ್, ಇದು ಎರಡು ತಾಳಿಂದು ಎರಡು ರೌಂಡ್ ಓಡಾಡಿದ್ರೆ ಇದು ಒಂದೂವರೆ ರೌಂಡ್ ಜಾಸ್ತಿ ಹೋಗುತ್ತೆ ಸರ್.
ಹೌದೌದು. ಹ್ಞೂ
ಇದು ಮೂರು ತಾಳು ಸ್ವಲ್ಪ ಜಾಸ್ತಿ ಅಗಲ ಇರೋದ್ರಿಂದ ಹೊಲ ಸಾಗುತ್ತೆ ಸರ್.
ಹ್ಞೂ ಹ್ಞೂ ಮೂರು ತಾಳು ಬಂದು ಜಾಸ್ತಿ ಹೋಗುತ್ತಣ್ಣ.
ಈ ಹೊರವಲ್ಗಳು ಮಾಡ್ತಾರಲ್ಲ ಸರ್, ಹೊರವಲ್ಗಳು ಭಾಳ ಇರ್ತಾವೆ ಹರಗವು, ಆ ಪೊಸಿಷನ್ಯಾಗ ಮೂರು ತಾಳು ತಗೊಂಡ್ ಹೋಗ್ತಾರೆ ಸರ್.
ಹಾಂ ಹಾಂ ಹಾಂ. ಹೌದೌದಣ್ಣ. ಹ್ಞೂ. ಹಾಂ ಹಾಂ ಹಾಂ.
ಈಗ ಮತ್ತೆ ನೀರಾವರಿ ಇದ್ದರು ನಾಲ್ಕು ಎಕರೆ ಐದು ಎಕರೆ ಹತ್ತು ಎಕರೆ ಇದ್ದರು ಎರಡು ತಾಳು ಹೋಯ್ತಾರೆ ಸರ್. ಇದು ಇದು ಹೊಲ ಸುರುಗುತ್ತೆ ಕಸ ಗಿಸ
ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಇರುತ್ತಣ್ಣ? ಇದು ಎಷ್ಟು ಅಡಿ ಬರುತ್ತೆ, ಅದು ಎಷ್ಟು ಅಡಿ ಬರುತ್ತಣ್ಣ?
ಸರ್. ಇದು ಆರು ಅಡಿ ಬರುತ್ತೆ ಸರ್. ಇದು ಆರು ಅಡಿ ಬರುತ್ತೆ ಸರ್.
ಇದು ಆರು ಅಡಿ ಬರುತ್ತಣ್ಣ ಇದು.
ಇದು ಅದು ಆರೂವರೆ ಅಡಿ ಇರುತ್ತೆ ಸರ್.
ಹಾಂ ಹಾಂ ಹಾಂ.
ಅದು
ಇದು ಆರೂವರೆ ಅಡಿ, ಇದು ಆರು ಅಡಿ, ಇದು ಅದು ಆರೂವರೆ ಅಡಿ ಅಣ್ಣ.
ಹಾಂ ಅರ್ಧ ಅಡಿ ಜಾಸ್ತಿ ಇರುತ್ತೆ ಸರ್. ಅದು ಅರ್ಧ ಅಡಿ ಜಾಸ್ತಿ ಇರೋದ್ರಿಂದ ಏನಾಗ್ತದೆ ಸರ್ ಅಂದ್ರೆ ಒಂದು ರೌಂಡಿಗೆ ಅರ್ಧ ಅಡಿ ಜಾಸ್ತಿ ಹೋದ್ರೆ ಹತ್ತು ರೌಂಡಿಗೆ ಒಂದು ಇಪ್ಪತ್ತಡಿ ಹೊಲ ಸಾಗ್ತದೆ ಸರ್ ಅವರಿಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈಗ ಇರ್ತಕ್ಕಂಥ ಡೀಸೆಲ್ ರೇಟ್ನಾಗ ಸ್ವಲ್ಪ ಅವರಿಗೂ ವರ್ಕೌಟ್ ಆಗ್ತದೆ ಸರ್. ಬಾಡಿಗೆ ಎಕರೆಗಟ್ಟಲೆ ಹೊಡ್ಯಾರಿಗಾದ್ರೆ ಗಿಡ್ತಾವು, ತಾಸು ಲೆಕ್ಕ ಹೊಡ್ಯಾರಿಗಾದ್ರೆ ಸ್ವಲ್ಪ ಲಾಸ್ ಆಗ್ತದೆ ಸರ್.
ತಾಸಲ್ಲೇ ಹೊಡೆಯೋರು ಇದಾಗುತ್ತಣ್ಣ.
ಲಾಸ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಎಕರೆ ಲೆಕ್ಕ ಅಂದ್ರೆ ಏನು ಮಾಡ್ತಾರೆ ಸರ್ ಅಂದ್ರೆ ಎಕರೆಗೆ ಎರಡು ಸಾವಿರ ಮೂರು ಸಾವಿರ ಹಿಡ್ಕೊಂತಾರೆ ಸರ್.
ಹ್ಞೂ. ಹೌದೌದು.
ಈಗ ಹಂಗಿಲ್ಲ ಸರ್. ಇಲ್ಲಿ ಎಕರೆಗೆ ಹಬ್ಬ ಅಂದ್ರೆ ಒಂದು ತಾಸಿಗೆ ಒಂದು ಏಳು ಎಂಟುನೂರು ರೂಪಾಯಿ ಕೊಡ್ತಾರೆ ಸರ್.
ಹಾಂ. ಹ್ಞೂ, ಹೌದು.
ಏಳು ಎಂಟುನೂರು ಅಂದ್ರೆ ಒಂದು ತಾಸಿಗೆ ಒಂದು ಆರು ಲೀಟರ್ ಡೀಸೆಲೇ ಕುಡಿದ್ಬಿಡುತ್ತೆ ಸರ್ ಗಾಡಿ.
<laughs> ಹೌದು ಹೌದು.
ಅದು ಒಂದು ಐದು ಆರುನೂರು ರೂಪಾಯಿ ಡೀಸೆಲೇ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಎಕರೆಗಟ್ಟಲೆ ಹೊಡೆದಾಗ ಗಿಡ್ತು ಸರ್.
ಇದು ಏನಣ್ಣ ಇದು?
ಇದು ರಾಕೆಟ್ ಅಂತಂದು ಹೇಳಿ ಸರ್. ದಾಳಂಬ್ರಿ ಒಳಗಡೆ ಆ ಕಡೆ ಈ ಕಡೆ ಗಿಡ ಹಚ್ಚಿರ್ತಾರಲ್ಲ ಸರ್, ನಡಬತ್ತೆಗ ಒಬ್ಬಿಯನ್ನ ಹುಲ್ಲು ಬೆಳಿಬಾರ್ದು ಅಂತಕ್ಕೋಸ್ಕರ ಇದು ಹೊಡಿತಾರೆ ಸರ್.
ರಾಕೆಟ್ ಅಂತ ಅಣ್ಣ ಇದು? ಹಾಂ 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 ಹಾಂ. ಇದು ಹುಲ್ ಬೆಳಿಬಾರ್ದಂತ ಅಣ್ಣ ಇದು? ಹಾಂ ಹಾಂ
ಈಗ ಇದು ಕುಂಟೆ ಹೊಡೆದು ಟಿಲ್ಲರ್ ಹೊಡೆದು ಹರಗೋದ್ಕಿಂತ ಡೈರೆಕ್ಟ್ ಇದು ಹಸಿ ಇದ್ದಾಗ ಇದು ಹೊಡೆದ್ಬಿಟ್ರೆ ಕಸನ ಅದು ಒಬ್ಬಿಗೆ ದಬ್ತದೆ ಸರ್.
ಹಾಂ. ಹ್ಞೂ ಹ್ಞೂ. ಅಂದರೆ ಪೂರ್ತಿ ಇದು ಈ ಥರ ವಿ ಶೇಪಲ್ಲಿ ಇದು ತಗೊಂತ ಹೋಗ್ಬಿಡ್ತಣ್ಣ.
ಪೂರಾ ರಾಕೆಟ್ ಟೈಪ್ ಬರುತ್ತೆ ಸರ್. ಫ್ರಂಟ್ ಹಿಂಗ್ ಸೇಫ್ ಹಿಂಗ್ ಹಿಂಗಿರುತ್ತಲ್ಲ, ಆ ಹುಲ್ಲುನು ಹೋಗಿ ಸೀದಾ ಬೇರಿಗೆ ಹೋಗಿ ಗೊಬ್ಬರ ಆಗುತ್ತೆ ಸರ್.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ನಡಗತೆ ಬೆಳೆದಿರೋ ಹುಲ್ಲು ಎಲ್ಲ ಗೊಬ್ಬರ ಆಗಿ ಗಿಡದ ಬಡ್ಡಿಗೆ ದಬ್ಬಿಡ್ತದೆ ಸರ್. ಆ ಗಿಡದ ಬಡ್ಡಿಗೆ ದಬ್ಬದ್ರಿಂದ ಏನಾಗ್ತೈತಿ, ಇಲ್ಲಿ ನಡಬತೆಗೆ ಪ್ಲಾಟ್ ಕ್ಲೀನ್ ಇರುತ್ತೆ ಸರ್. ಹುಲ್ಲು ಯಾವುದು ಬೆಳೆಯಲ್ಲ, ಗಿಡಕ್ಕೆ ಶಕ್ತಿ ಬರುತ್ತೆ ಸರ್.
ಹಾಂ ಹಾಂ ಹಾಂ.
ಈ ಹುಲ್ಲು ಬೆಳೆದ್ರೆ ಏನಿಲ್ಲ ಸರ್, ಅಡ್ಜಸ್ಟ್ಮೆಂಟ್ ಸರ್.
ಈಗ ಮತ್ತೆ ಇಲ್ಲಿ ಏನಾದರೂ ಬರುತ್ತಣ್ಣ? ಇಲ್ಲಿ ಏನಾದರೂ ಬರುತ್ತಾ ಇಲ್ಲಿ? ಇಲ್ಲೇನು ಬ ಅಡ್ಜಸ್ಟ್ಮೆಂಟ್ ಏನು ಅಡ್ಜಸ್ಟ್ಮೆಂಟ್ ಅಷ್ಟೇನೆ ಇದು?
ಇದು ಇದೇ ಟೈಪ್ ಇನ್ನೊಂದು ಆಂಗ್ಲರ್ ಹಾಕ್ಯಂದು ಅಡ್ಜಸ್ಟ್ಮೆಂಟ್ ಸರ್. ಈ ಗಿಡ ಒಬ್ರು ಹತ್ತಡಿ ಹಾಕಿರ್ತಾರೆ ಸರ್, ಒಬ್ರು ಹನ್ನೆರಡು ಅಡಿ ಹಾಕಿರ್ತಾರೆ, ಒಬ್ರು ಆರು ಅಡಿ ಹಾಕ್ತಾರೆ, ಎಂಟು ಅಡಿ ಹಾಕ್ತಾರೆ.
ಹಾಂ ಹಾಂ ಹಾಂ. ಹೌದು. ಹಾಂ.
ಸಣ್ಣ ಗಿಡ ಹಾಕಿದಾಗ ಇದು ಪೊಟೇಷನ್ ಸಣ್ಣದು ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ದೊಡ್ಡ ಗಿಡ ಹಾಕಿದಾಗ ದೊಡ್ಡ ಪೊಟೇಷನ್ ಮಾಡ್ತೀವಿ. ಆ ಗಿಡದಿಂದ ಗಿಡ ಎಷ್ಟಿರುತ್ತೆ ಡೆಡ್ ಎಂಡ್ ಅದನ್ನ ಸೈಜ್ ನೋಡ್ಕೊಂಡು ಆ ಆ ಮೆಜರ್ಮೆಂಟ್ ಮೇಲೆ ವರ್ಕ್ ತಗೊಂಡ್ ಹೋಗ್ತಾರೆ ಸರ್.
ಓ, ಇದು ಅಂತರ ಎಷ್ಟಿರುತ್ತೆ ಅದ್ರ ಮೇಲೆ ಇದು ಮೆಜರ್ಮೆಂಟ್ ತಗೊಂಡು ಹೋಗೋದು. ಹ್ಞೂ ಹ್ಞೂ ಹ್ಞೂ. ಇದೇನು ಕಾಸ್ಟ್ ಬೀಳುತ್ತಣ್ಣ ಇವು? ಇವು ಏನು ಕಾಸ್ಟ್ ಬೀಳ್ತಾವಣ್ಣ?
ಸರ್ ಇದು ಬಂದು ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತಾರು ಸಾವಿರ ಕೊಡ್ತೀವಿ ಸರ್ ಸಣ್ಣ ಗಾಡಿದು ಇದು.
ಹಾಂ ಹಾಂ.
ಇದರಲ್ಲಿ ಇನ್ನೂ ದೊಡ್ಡ ಗಾಡಿದು ಮಾಡ್ತೀವಿ, ಸಣ್ಣ ಗಾಡಿ ಸರ್ ಇದು ಒಂದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಕೊಡ್ತೀವಿ ಸರ್.
ಚಿಕ್ಕ ಗಾಡಿ ಇದೆ ನಮ್ಮದು. ಹಾಂ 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 ಹಾಂ.
ದೊಡ್ಡ ಗಾಡಿದು ಬಂದು ಒಂದು ಮೂವತ್ತೆಂಟು ಸಾವಿರ ನಲ್ವತ್ತು ಸಾವಿರ ಕಸ್ಟಮರ್ ಮಾಡಿಸ್ದಂಗೆ ಸರ್.
ಮೂವತ್ತೆಂಟು ಸಾವಿರ.
ಅವ್ರವ್ರು ಹೆಂಗೆ ಚಾಯ್ಸ್ ಮಾಡ್ತಾರೆ ಅದ್ರ ಮೇಲೆ.
ಅವ್ರ ರಿಕ್ವೈರ್ಮೆಂಟ್ ಹೆಂಗಿರುತ್ತೆ ಆ ಥರ.
ಮೆಟೀರಿಯಲ್ಸ್ ಜಾಸ್ತಿ ಹೋದಂಗೆಲ್ಲ ಮಾಲ್ ಜಾಸ್ತಿ ಹೋದ್ರೆ ರೇಟ್ ಜಾಸ್ತಿ ಸರ್.
ಹ್ಞೂ ಹ್ಞೂ
ಮಾಲ್ ಕಡಿಮೆ ಹೋದ್ರೆ ಮಾಲ್ ನಾವು ಮ್ಯಾಕ್ಸಿಮಮ್ ರೇಟ್.
ಹ್ಞೂ.
ಯಾಕಂದ್ರೆ ಮಾರ್ಕೆಟ್ ಬಿಟ್ಟು ಸಾವಿರ ಎರಡು ಸಾವಿರ ಕಡಿಮೆಗೆ ಕೊಡ್ತೀವಿ ಸರ್. ಜಾಸ್ತಿ ಡಿಮ್ಯಾಂಡ್ ಮಾಡಿದ್ರೆ ಕಸ್ಟಮರ್ ನಮ್ಮ ಹತ್ರ ನಿಂದ್ರಲ್ಲ ಸರ್.
ಹೌದೌದು.
ಯಾಕಂದ್ರೆ ಬಜಾರ್ಲಿಂದ ಎರಡು ಕಿಲೋಮೀಟರ್ ಬಿಟ್ಟು ಬಂದಿರ್ತಾರ, ಅವ್ರ ಅಪೇಕ್ಷೆ ಮುರಿಯಲ್ಲ ಸರ್.
ಹ್ಞೂ.
ಇವತ್ತು ಸಾವಿರ ರೂಪಾಯಿ ಲಾಭ ಸಿಗಲ್ಲ, ಐದ್ನೂರು ರೂಪಾಯಿ ಸಿಗ್ಲಿ, ನಮಗೆ ಮಾಲ್ ಡೆಡ್ ಆಗ್ಬಾರ್ದು ಸರ್.
ಹೌದೌದು. ಇದು ಈಗ ನಮಗೊಂದು ಇಪ್ಪತ್ತೈದರಿಂದ ಒಂದು ಮೂವತ್ತೆಂಟು ಒಳಗೆ ಸಿಗುತ್ತೆ ಗಾಡಿ ಮೇಲೆ ಲೆಕ್ಕ ಅಣ್ಣ.
ಆಸ್ಪರ್ ಮೇಲೆ ಲೆಕ್ಕ ಮಾಡ್ತೀವಿ ಸರ್. ಇದು ಸಣ್ಣ ಗಾಡಿ ಬೇಕಂದ್ರೆ ಸಣ್ಣದು ಮಾಡ್ತೀವಿ, ದೊಡ್ಡ ಗಾಡಿ ಬೇಕಂದ್ರೆ ದೊಡ್ಡದು ಮಾಡ್ತೀವಿ ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈ ದೊಡ್ಡ ಗಾಡಿ ಅಂದ್ರೆ ಯಾವ ಥರ ಬರುತ್ತಣ್ಣ ಇದು?
ಕಸ್ಟಮರ್ ಅಪೇಕ್ಷೆ ಸರ್. ಇದು ಸೀಟ್ ಏನಿದೆ ಅಲ್ಲ ಸರ್, ಇದು ಸಣ್ಣ ಗಾಡಿಗೆ ಒಂದ್ ಅಡಿ ಇಟ್ಟಿರ್ತೀವಿ ಸರ್.
ಹಾಂ ಹಾಂ. ಈ ಶೀಟ್ ಅಣ್ಣ. ಹ್ಞೂ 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 ಹ್ಞೂ.
ದೊಡ್ಡ ಗಾಡಿಗೆ ಬಂದು ಒಂದೂವರೆ ಅಡಿ ಇಡ್ತೀವಿ ಸರ್. ಹೈಟ್ ಜಾಸ್ತಿ ಇಡ್ತೀವಿ ಸೀಟ್. ಶೀಟ್ ಹೈಟ್ ಇಡೋದ್ರಿಂದ ಮಣ್ಣೆ ಒಬ್ಬೆಯನ್ನ ಜಾಸ್ತಿ ತಗೊಂತದೆ ಸರ್.
ಹಾಂ ಹಾಂ.
ದೊಡ್ಡ ಗಾಡಿ ಜಗ್ಗ ಕೆಪಾಸಿಟಿ ಇರ್ತೈತಿ, ಜಗ್ತದೆ ಸರ್. ಇದು ಸಣ್ಣ ಗಾಡಿಗೆ ಹಾಕಿದ್ರೆ ದೊಡ್ಡ ಸೀಟ್ ಜಗ್ಗಲ್ಲ ಸರ್, ಮಣ್ಣು ಭಾಳ ತಗೊಂತಲ್ಲ.
ಹೌದೌದು. ಹ್ಞೂ.
ಈಗ ಸಣ್ಣ ಸೀಟ್ ಇದ್ರೆ ಸಣ್ಣ ಕೆಪಾಸಿಟಿ ಸಣ್ಣ ಗಾಡಿಗೆ.
ಹ್ಞೂ ಹ್ಞೂ. ಇದು ಇದು ಎಷ್ಟು ಬರುತ್ತಣ್ಣ ಕಾಸ್ಟ್?
ಮ್ಯಾಕ್ಸಿಮಮ್ ತಗೊಂತೀವಿ.
ಇದು ಎಷ್ಟಾಗುತ್ತಣ್ಣ ಇದ್ರದ್ದು? ಇದು ಒಂದು ಏಳುವರೆ ಎಂಟು ಸಾವಿರಕ್ಕೆ ಬರುತ್ತಣ್ಣ ಇದು?
ಎಂಟು ಎಂಟು ಸಾವಿರ ಅಂತೀವಿ, ಏಳುವರೆ ಸಾವಿರ ಏಳು ಸಾವಿರ ಕೊಟ್ಟು ಬಿಡ್ತೀವಿ ಸರ್. ಸಾವಿರ ಐದುನೂರು ಹೆಚ್ಚು ಕಮ್ಮಿ ಹಾಕಿರ್ತೀವಲ್ಲ ಬಂಡವಾಳ, ಸುಮ್ಮನೆ ಡೆಡ್ ಆಗಬಾರ್ದು ಟರ್ನ್ ಓವರ್.
ಹಾಂ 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 ಹಾಂ.
ನಾವು
ಎಲ್ಲ ಕ್ವಾಲಿಟಿದೆಲ್ಲ ಪ್ರೀಮಿಯಮ್ ಇರುತ್ತಣ್ಣ?
ಎಲ್ಲ ಬ್ರ್ಯಾಂಡೆಡೇ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
I S I ಮಾರ್ಕಿಂದ ಇರ್ತದೆ ಪೈಪು, ಅಪೋಲೋ ಕಂಪ್ನಿದು ಇರುತ್ತೆ, ಬ್ರ್ಯಾಂಡೆಡೇ ಇರ್ತದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ. ಹ್ಞೂ. ಇದು ಇಲ್ಲ ಸಿಗುತ್ತಣ್ಣ ನೆಲ್ಗದ್ದೆ ಹೊಡೆಯೋಕೆ ಅದೆಲ್ಲ?
ಅವು ಎಲ್ಲ ಗದ್ದೆ ಗೋಡೆ ಸರ್ ಅವು.
ಗದ್ದೆ ಹೊಡೆಯೋಣ.
ಅವು ಆಫ್ ಹಿಲ್ಸ್ ಅಂದರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಸರ್ ಅವು.
ಇಪ್ಪತ್ತ್ಮೂರು ಸಾವಿರ ಅಣ್ಣ.
ಹ್ಞೂ ಅದರಲ್ಲಿ ಇವು ದೊಡ್ಡ ಮಾಡಿದ್ದೀವಿ ಸರ್ ಅಲ್ಲಿ.
ಹಾಂ. ಹ್ಞೂ, ಅವು ದೊಡ್ಡವು ಅಣ್ಣ.
ಅವು ಹಾಂ ನಲ್ವತ್ತೆರಡು ಸಾವಿರ ಹೇಳ್ತೀವಿ, ಸಾವಿರ ಸಾವಿರ ಎರಡು ಸಾವಿರ ಡಿಸ್ಕೌಂಟ್ನಾಗ ಕೊಡ್ತಾ ಇರ್ತೀವಿ ಸರ್.
ಹ್ಞೂ, ನಲ್ವತ್ತೆರಡು ಸಾವಿರ, ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಹ್ಞೂ ಹ್ಞೂ.
ಕಸ್ಟಮರ್ ಅಪೇಕ್ಷೆ ಪಟ್ಟಂಗೆ ಸರ್, ಅವ್ರು ಯಾವ ಕ್ವಾಲಿಟಿ ಯಾವ ಮಾಲ್ ಕೇಳ್ತಾರೆ ಅದ್ರ ಮೇಲೆ. ಈಗ ಸುಮ್ಮನೆ ಸ್ಪೇರ್ ಮಾಡಿ ಇಟ್ಟಿರ್ತೀವಿ ಸರ್, ಎಮರ್ಜೆನ್ಸಿಗೆ ಬಂದರೆ ಅವ್ರು ಕೇಳಿದ ಮಾಡಲ್ ಮಾಡ್ಕೊಡ್ತೀವಿ ಸರ್.
ಹೌದೌದು.
ಬೇಡಪ್ಪ ನಮಗೆ ಇದು ಬೇಡ, ಇನ್ನೂ ಬೇರೆ ಬೇಕಂದ್ರೆ ಅವ್ರು ಕೇಳಿದ ಮಾಲ್ ತರಿಸಿ ಮತ್ತೆ
ಹ್ಞೂ ಹ್ಞೂ. ಈಗ ಓವರಾಲ್ ಈಗ ಒಂದು ನಾನು ಬರೀ ಒಂದು ಟ್ಯಾಕ್ಟ್ರಿ ಇಂಜಿನ್ ಅಷ್ಟೇ ತಗೊಂಬಂದಿರ್ತೀನಿ. ಈಗ ನಾನು ಇಂಜಿನ್ ತಗೊಂಬಂದು ಎಲ್ಲ ನಾನು ರೆಡಿ ಮಾಡಿ ನಿಮ್ಮ ಕಡೆನೇ ಎಲ್ಲ ಕೊಡ್ತೀನಿ ಅಣ್ಣ. ರೆಡಿ ಮಾಡಿಸ್ಬೇಕಂದ್ರೆ ಎಷ್ಟು ಖರ್ಚು ಬರ್ಬೋದು ಅಣ್ಣ? trali ಬಂತು
maximum ಈಗ trali ಇಂಪ್ಲಿಮೆಂಟ್ಸ್ ಎಲ್ಲ ಬೇಕಂದ್ರೆ ಒಂದು ನಾಲ್ಕರಿಂದ ಐದು ಲಕ್ಷ ಬೇಕು ಸರ್.
ನಾಲ್ಕರಿಂದ ಐದು ಲಕ್ಷ. ಈಗ ನಾಲ್ಕರಿಂದ ಐದು ಲಕ್ಷದಾಗ ಏನೇನು ಬರುತ್ತೆ ಅಣ್ಣ ಇಲ್ಲಿ ಓವರಾಲು?
trali ಬರುತ್ತೆ, ಟೈರ್ ಬರುತ್ತೆ ಸರ್. ಇದ್ರಾಗ ಇಂಪ್ಲಿಮೆಂಟ್ಸ್ ಟಿಲ್ಲರು, ಕುಂಟಿ, ವೀಲ್ಸು, ಟಾಪು, ಟ್ಯಾಕ್ಟ್ರಿ ಹೊಲಕ್ಕೆ ಏನು ಬೇಕೆಲ್ಲ ವಸ್ತು ಅದರಲ್ಲಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ. ಈಗ ನಾನು trali ಮಾಡಿಸ್ತಿದ್ದೀನಿ, ಟ್ರಾಲಿಗೆ ನಂಬರ್ ಪ್ಲೇಟ್ ಬೇಕು. ಈಗ ನಂಬರ್ ಪ್ಲೇಟ್ ಬೇಕು ಅಂತಂದರೆ ನಂಬರು ಬರೀ ಬರ್ಕೊಳಕ್ಕಾಗಲ್ಲ, ಆರ್ ಟಿ ಓದ ಕಡೆಯಿಂದ ಬರಬೇಕು.
ಬರಲ್ಲ ಸರ್ ಈಗೆಲ್ಲ.
ನಿಮ್ಮ ಕಡೆಯಿಂದ ಏನಾದರೂ ನಮಗೆ ಪ್ರೋತ್ಸಾಹ ಸಿಗುತ್ತಣ್ಣ?
ನಾವು ಸಿಗ್ತೈತೆ ಅಂತ ಹೇಳಿ ಸರ್. ಅಂದರೆ ಈಗ ನಾವು form twenty one twenty two type of body ಅದೆಲ್ಲ ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ ಸರ್.
ಹ್ಞೂ.
ಅದು ಕೊಟ್ಮೇಲೆ ನೀವು ಆರ್ ಟಿ ಒಗೆ ತಗೊಂಡು ಹೋಗ್ಬೇಕು ಸರ್. ಅದನ್ನು ಬ್ರೋಕರ್ಗಳ ಕೈಯಾಗ ಕೊಡ್ಬೇಕು sir.
ಆರ್ ಟಿ ಒ ತಗೊಂಡು ಹೋಗ್ಬೇಕು.
Direct R T ಒಗೆ ಹೋದ್ರೆ ನೀವು ಮಾಡಲ್ಲ ಸರ್, ಆರ್ ಟಿ ಒ ಮಾಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏಜೆಂಟ್ರುಗಳು ಇರ್ತಾರೆ ಸರ್. ಏಜೆಂಟ್ರುಗಳ ಕೈಯಾಗ ಅವ್ರು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವ್ರು ನಿಮಗೆ ರಿಜಿಸ್ಟ್ರೇಷನ್ ಮಾಡಿ ನಮಗೆ ಎಚ್ ಎಸ್ ಆರ್ ಪಿ ಇದು ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು <clears throat> online plate ತರ್ಸೋಕ್ಕೋಸ್ಕರ ನಮಗೆ ಬಿ ಎಸ್ ಸ್ಟೇಟ್ ಅಂತ ಕೊಡ್ತಾರೆ ಸರ್. ಅದು ಅದು
ಈ ಡೈರೆಕ್ಟಾಗಿ ನಾವು ಹಂಗೆ ಹಾಕ್ಸಕ್ಕೆ ಬರೋಣ.
ಬರಂಗಿಲ್ಲ ಸರ್. ಅದು ಆರ್ ಟಿ ಒ ಪರ್ಮಿಷನ್ ಆಗೋ ಮಟ್ಟ ಕೊಡಕ್ಕೆ ಬರಂಗಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಕೊಟ್ಟರೆ ಡಾಕ್ಯುಮೆಂಟ್ಸ್ ಬ್ರೋಕರ್ ಕೈಯಾಗ ಕೊಟ್ಟರೆ ಬ್ರೋಕರ್ ತಗೊಂಡೋಗಿ ಇನ್ಸೂರೆನ್ಸ್ ಹಾಕ್ತಾರೆ ಸರ್. ಫಸ್ಟ್ ಗಾಡಿಗೆ ಇನ್ಸೂರೆನ್ಸ್ ಹಾಕಿದ್ಮೇಲೆ ಟಿ ಪಿ ಹಾಕ್ತಾರೆ ಸರ್.
ಹ್ಞೂ.
ಟಿ ಪಿ ಆದಮೇಲೆ ಅದು ಟಿ ಪಿ ಅಂದರೆ ನಮ್ಗೆ ಇದಕ್ಕೆ ಗಾಡಿ ಇದು ಇದು ಮಾಡ್ಯಾರ ನಂಗೆ ಅಲ್ಲಿ ಆರ್ ಟಿ ಆಫೀಸಿಗೆ ಪರ್ಮಿಷನ್ ತೊಗೊಂಡಾರ ತೊಗೊಂಡಂಗ ಸರ್.
ಟಿ ಪಿ ಅಂದರೆ ಏನಣ್ಣ ಇದು? ಪರ್ಮಿಷನ್ ತೊಗೊಳಂಗಿಲ್ಲ. ಹ್ಞೂ
ಅವ್ರು ಟಿ ಪಿ ಬಿದ್ಮೇಲೆ ಹೇಳ್ತಾರೆ ಸರ್, ಇಂಥ ದಿನ ಕ್ಯಾಂಪ್ ಇರುತ್ತೆ, ಆ ಕ್ಯಾಂಪಿಗೆ ಬಂದರೆ ರಿಜಿಸ್ಟ್ರೇಷನ್ ಮಾಡ್ತೀವಿ ನಾವು ಗಾಡಿ ಅಂತಂದೇಳಿ.
ಹ್ಞೂ.
ಅವಾಗ ಅದು ಬಿ ಎಸ್ ಸ್ಟೇಟ್ ಸಿಗುತ್ತೆ ಸರ್. ಅದು ಟ್ರೈಲರು ಇಂಜನ್ ಎರಡು ತೊಗೊಂಡೋಗ್ಬೇಕು ಸರ್.
ಅವ ಟ್ರಾಲಿನೂ ತೊಗೊಂಡು ಹೋಗ್ಬೇಕು.
ಅವರು ತಗೊಂಡೋದ್ರೆ ಅವ್ರು ಏನು ಮಾಡ್ತಾರೆ ಸರ್, ಒಂದು ಸೀರಿಯಲ್ ನಂಬರ್ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಅವರು ಸೀಲ್ ಹಾಕಿ ಸಿಗ್ನೇಚರ್ ಮಾಡಿ ಆರ್ ಟಿ ಒ ಪರ್ಮಿಷನ್ ನಮ್ದು ಇದು ಆಯಿತು ಸೀರೆ ಇದಕ್ಕೆ ನಂಬರ್ ಪರ್ಮಿಷನ್ ಸಿಕ್ತು ಅಂತ ರಿಜಿಸ್ಟ್ರೇಷನ್ ಮಾಡ್ತಾರೆ ಸರ್.
ಹ್ಞೂ. ನಮ್ಮ ಕಡೆಯಿಂದ ಪರ್ಮಿಷನ್ ಸಿಕ್ಕತ್ತೆ ಅಂತ. ಹಾಂ ಹಾಂ.
ಅವ್ರು ರಿಜಿಸ್ಟ್ರೇಷನ್ ಅಂದರೆ ಒಂದು ಬಿ ಎಸ್ ಸ್ಟೇಟ್ ಕಾಪಿ ತೆಗಿತಾರೆ ಸರ್ ಅವರು. ಈ ಡೇಟಿಗೆ ಈ ನಂಬರ್ಗೆ ಗಾಡಿ ಮೆಡಿಸಿನ್ ಆಗೈತಿ, ಈ ಗಾಡಿ ನಂಬರ್ ಕೊಡ್ರಿ ಅಂತಂದ್ರೆ ಸೀರಿಯಲ್ ನಂಬರ್ ಮೇಲೆ ಒಂದು ಬಿ ಎಸ್ ಸ್ಟೇಟ್ ಕೊಡ್ತಾರೆ ಸರ್.
ಹ್ಞೂ.
ಆ ಬಿ ಎಸ್ ಸ್ಟೇಟನ್ನು ನಮಗೆ ತಗೊಂಡ್ ಬಂದು ಕೊಟ್ಟರೆ ನಾವು ಬಿ ಎಸ್ ಸ್ಟೇಟ್ಲಿಂದ ಒಂದು ಎಚ್ ಎಸ್ ಆರ್ ಪಿ ಇದು ಪ್ಲೇಟ್ ತರಿಸಿ ಕಸ್ಟಮರಿಗೆ ಕೊಡ್ತೀವಿ ಸರ್. ಆ ಕಸ್ಟಮರ್ ಕೊಟ್ಮೇಲೆ ಆ ಕಸ್ಟಮರ್ ತಗೊಂಡೋಗಿ ಬ್ರೋಕರಿಗೆ ಕೊಡ್ಬೇಕು ಸರ್. ಅವರು ಆರ್ ಟಿ ಆಫೀಸ್ ಬ್ರೋಕರಿಗೆ ಕೊಡಬೇಕು.
ಬ್ರೋಕರ್ಗೆ ಕೊಡ್ಬೇಕು. ಹ್ಞೂ
ಆ ಬ್ರೋಕರಿಗೆ ಕೊಟ್ಮೇಲೆ ಅದ್ರಾಗ ಬಿ ಎಸ್ ಸ್ಟೇಟ್ನಾಗ ನಮ್ದು ಪ್ಲೇಟ್ನಾಗ ಅದ್ರದ್ದು ನಮ್ಮ ಬಾರ್ಕೋಡ್ ನಂಬರ್ ಇರ್ತದೆ ಸರ್.
ಹ್ಞೂ ಹ್ಞೂ.
ಆ ಬಾರ್ಕೋಡ್ ನಂಬರ್ ಮೇಲೆ ಆಮೇಲೆ ಡಿ ಗಾಡಿದ ಡಾಕ್ಯುಮೆಂಟ್ಸ್ ತೆಗೆದು ಕೊಡೋ ಸರ್.
ಓಹೋ.
ಅಲ್ಲಿ ಮಟ್ಟ ಡೈರೆಕ್ಟ್ ತೆಗೆದು ಕೊಡೋಕೆ ಬರಂಗಿಲ್ಲ ಸರ್.
ಹ್ಞೂ ಹ್ಞೂ.
ನೀವು ಹಿಂದೆಲೆ ರಿಜಿಸ್ಟ್ರೇಷನ್ ಮಾಡಿ ಅಂದರೆ ಹಿಂದೆಲೆ ಕೊಡಲ್ಲ ಸರ್. ಅದು ನಾಲ್ಕೈದು ದಿನ ಆಗುತ್ತೆ. ಅದು plate H S R P plate ಬಂದಮೇಲೆ ನಿಮಗೆ ಡಾಕ್ಯುಮೆಂಟ್ಸ್ ಸಿಗ್ತದೆ ಸರ್.
ಈಗ ಹುಡುಗ್ರದೊಂದು ಈಗ ಇದಂದ್ರೆ ಏನು ಅಂದ್ರೆ ಟ್ರೆಂಡ್ ಇರೋದಂದರೆ ಮೈಕ್ ಸೆಟ್ಟು ಅವನ್ನೆಲ್ಲ ಕುಂದ್ರಿಸ್ಬೇಕು, ಡಿ ಜೆ ಗಿಜೆ ಕುಂದ್ರಿಸ್ಬೇಕು, ಅದನ್ನು ಇಲ್ಲೇ ಇಲ್ಲೇ ರೆಡಿ ಮಾಡ್ಕೊಡ್ತೀರಣ್ಣ.
ಹಾಂ ಸರ್, ಅದನ್ನು ಮಾಡ್ತಾ ಇದೀವಿ ಸರ್, ಅದನ್ನು ಮಾಡ್ತಾ ಇದೀವಿ.
ಹ್ಞೂ
ಅದು ಹತ್ತು ಸಾವಿರದ ಹಿಡಿದು ಒಂದೂವರೆ ಲಕ್ಷದ ಮಟ್ಟ ಮಾಡ್ತೀವಿ ಸರ್.
ಒಂದು ಲಕ್ಷದವರೆಗೆ ಐತೆ.
ಒಂದು ಒಂದೂವರೆ ಲಕ್ಷದ ಮಟ್ಟ ಮಾಡ್ತೀವಿ ಸರ್.
ಹಾಂ
ಬಟ್ ಈಗೆಲ್ಲ ಪೊಲೀಸ್ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್. ಈಗ ಅವ್ರು ಹಚ್ಚಿದ್ರು ಸರ್, ಬ್ಯಾಕ್ ಸೈಡ್ ಇಂದ ಗಾಡಿ ಬರ್ತಾ ಇರುತ್ತೆ, ಅವ್ರು ಸೌಂಡ್ ಫುಲ್ ಇಟ್ಕೊಂಡಿರ್ತಾರೆ.
ಹಾಂ ಹೌದು. ಹ್ಞೂ ಅದೇ ಈಗ ನಾನೇ ಆಫ್ ಮಾಡೋಕೆ ಹೇಳಿದೆ.
ಹಾ, trali ಒಳಗಡೆ ಕಸ್ಟಮರ್ ಆಗಲಿ ಲೇಬರ್ ಆಗಲಿ ಯಾರೇ ಕುಂತಿರ್ತಾರೆ ಸರ್.
ಹ್ಞೂ
ಮುಂದೆ ನೋಡಿ ಅವ್ರು ಸುಮ್ಮನೆ ಸಿಕ್ಕಾಪಟ್ಟೆ ಸೌಂಡ್ ಇಟ್ಕೊಂಡು ಹೋಗ್ತಾ ಇರ್ತಾರೆ ಸರ್.
ಹೌದು.
ಬೈ ಚಾನ್ಸ್ ಹಿಂದೆ trali ತಪ್ಪಬೋದು, ಇಲ್ಲ ಉಕ್ಕೆ ಕಟ್ಟಾಗಿ ಹೋಗ್ಬೋದು ಸರ್.
ಹ್ಞೂ
ಅವ್ರಿಗೆ ಹಿಂದೆ ಕಾಯಿಲೆ ಯಾವ್ದು ಇರಂಗಿಲ್ಲ ಸರ್. ಅಚಾನಕ್ ಗಾಡಿನೇ ಬರ್ತಾ ಇರುತ್ತೆ, ಓವರ್ಲೋಡ್ ಗಾಡಿ ಬರ್ತಾ ಇರುತ್ತೆ. ಇವರು ಬ ಅದು ಟೇಪಿನ ಸೌಂಡ್ನಾಗ ಬ್ರೇಕೇ ಹೊಡೆದ್ರು, ಗಾಡಿ ಬ್ಯಾಕ್ ಸೈಡ್ ಗಾಡಿ ಬಂದು ಆಕ್ಸಿಡೆಂಟ್ ಆಯ್ತು, ಏನೋ ಅನಾಹುತ ಆಯ್ತು ಅಂದ್ರೆ
ಈಗ ಅದನ್ನ ಮಾಡ್ಬೇಕು ನಿಮಗೆ ಏನು ಪರ್ಮಿಷನ್ ಬೇಕಾಗತ್ತಣ್ಣ?
ನಮ್ದೇನು ಪರ್ಮಿಷನ್ ಇಲ್ಲ ಸರ್.
ಹಾಂ ಹಾಂ ಹಾಂ
ಅವರು ಕಸ್ಟಮರ್ ಅಮೌಂಟ್ ಕೊಟ್ಟರೆ ನಾವು ಮಾಡ್ಕೊಟ್ಬಿಡ್ತೀವಿ ಸರ್.
ಹಾಂ
ಅದ್ರದ್ದೇನೇ ಪರ್ಮಿಷನ್ ಬಂದ್ರೆ ಆಮೇಲೆ ಪೊಲೀಸರ ಹತ್ರ ಅವರು ಅವರೇ ಒದ್ದಾಡ್ಕೋಬೇಕು ಸರ್.
ಎಲ್ಲ ಅವರೇ ಒದ್ದಾಡ್ಕೋಬೇಕು, ಅವ್ರಿಗೆ ಸಂಬಂಧಪಟ್ಟದ್ದು, ನಮಗೇನು ಸಂಬಂಧ ಪಡಲ್ಲ.
ಅವ್ರು ಅವ್ರಿಗೆ ಸಂಬಂಧಪಟ್ಟ ನಮಗೇನಿಲ್ಲ ಸರ್. ಅವ್ರು ಏನು ಕೇಳ್ತಾರೆ ಅವ್ರ ಅವ್ರ ಆಸೆ ನೆರವೇರ್ಸೋದು ನಮ್ಮ ಕೆಲಸ ಸರ್.
ಹಾಂ
ಕಸ್ಟಮರ್ ನಮಗೇನು ಪೇಮೆಂಟ್ ಕೊಡ್ತಾರಲ್ಲ, ಅವ್ರು ಖುಷಿ ಆಗಂಗೆ ಕೆಲಸ ಮಾಡ್ಕೊಡ್ಬೇಕು ಸರ್.
ಜೀವ ಉಳ್ಸೋದು ತೆಗೆದು ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಟ್ಟಿವಿ ಸರ್, ಡ್ರೈವರ್ ಮೇಲೆ ಡಿಪೆಂಡ್ ಸರ್. ಅದೇನು ವೆಹಿಕಲ್ನಾಗ ಏನು ಇರ್ತಾರಲ್ಲ ಅವ್ರ ಜೀವ ಅವ್ರ ಕೈಯಾಗಿರ್ಬೇಕು ಸರ್.
ಹ್ಞೂ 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 ಹ್ಞೂ
ಅಂದ್ರೆ ಇದು ಆಕ್ಚುಲಿ ಮಾಡಿರೋದು ಏನು ಸರ್ ಅಂದ್ರೆ, ಇವ್ರು ಟೇಪು ಇವೆಲ್ಲ ಹಾಕ್ಯಂಡ್ ಹೋಗೋ ಖುಷಿ ಏನ್ ಸರ್ ಅಂದ್ರೆ, ಹೊಲ್ಗೊಳಗ agriculture ಕೆಲಸ ಮಾಡ್ತಾ ಇರ್ತಾರೆ ಸರ್.
ಹೌದೌದು.
ಒಬ್ಬರೇ ಇರ್ತಾರಲ್ಲ, ಬೋರ್ ಬರಬಾರ್ದಪ್ಪ ಅನ್ನೋದಕ್ಕೋಸ್ಕರ ಒಂದು ಲೈಟಾಗಿ ಸೌಂಡ್ ಇಟ್ಕೊಂಡು ಆ ಕಡೆ ಈ ಕಡೆ ನೋಡ್ಲಿದಂಗೆ ನೀಟಾಗಿ ಹೊಲ ಹೊಡಿಲಪ್ಪ ಅನ್ನೋ ಸೌಂಡಿಗೆ ಮಾಡಿದ್ದಾರೆ ಸರ್.
ನೆರಳು ಬೇಕು ಸರ್.
ಈಗ ನೀವು ಎಷ್ಟು ವರ್ಷದಿಂದ ಮಾಡ್ತಿರೋದಣ್ಣ ಈ ಬರ್ತಿರೋದಣ್ಣ ಇಲ್ಲಿ?
ಒಂದು ಹತ್ತು ವರ್ಷ ಆಯ್ತು ಸರ್, ಹತ್ತು ವರ್ಷ ಆಯ್ತು ಇಲ್ಲಿ ಬರ್ತಾ ಇದ್ದು ನೋಡ್ತಾ ಇದ್ದು ಎಲ್ಲ.
ಹತ್ತು ವರ್ಷ ಆಯ್ತಣ್ಣ. ಹಾಂ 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 ಹ್ಞೂ ಹ್ಞೂ
ಕೆಲಸ ಚೆನ್ನಾಗಿ ಮಾಡ್ತಾನೆ ಪಾಪ.
ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ನಾವು ದುಡ್ಡಿಲ್ಲ ಅಂದರೆ ಹೇಳಿ ಹೋಗ್ತೀವಿ, ಈಗಲೂ ಕೊಡ್ಬೇಕು ನಾವಿನ್ನು ಕೊಡಂತಪ್ಪ ಅಂತಿರ್ತೀವಿ.
ಹಾಂ ಹಾಂ ಹ್ಞೂ
ಎಲ್ಲ ಕೆಲಸ ಮಾಡ್ಸ್ಕೊಂತಿರ್ತೀವಿ, ಮಾಡಿಕೊಡ್ತಾನೆ.
ಹ್ಞೂ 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 ಹಾಂ ಹ್ಞೂ
ಹಂಗೇನು ಇದು ಮಾಡ್ಕೊಳಲ್ಲ. ಎನಿ ಟೈಮ್ ಯಾವಾಗ ಬಂದರೂ ಇಲ್ಲ ಅನ್ನಲ್ಲ.
ಯಾವಾಗಿಂದ ಬರ್ತಿದ್ದೀರಣ್ಣ ಇವ್ರ ಹತ್ರಕ್ಕೆ?
ನಾನೊಂದು ಹತ್ತು ವರ್ಷ ಏನು ಸ್ಟಾರ್ಟ್ ಆದ ಇಲ್ಲಿ ಬಂದಿದ್ದ ಮೋಟ್ರ್ ಸುಟ್ಟು ಸುತ್ತದ ಫಸ್ಟ್ ಮೋಟ್ರ್ ಎತ್ತದ, ಅದನ್ನ ಬಿಟ್ಟು ಬಂದು ಇದನ್ನು ಹಾಕಿದಾಗ್ಲಿದ್ದ ಒಂದು ವರ್ಷಕ್ಕೆ ನಾವು ಇಲ್ಲಿ ಬಂದ್ಬಿಟ್ವಿ.
ಹತ್ತು ವರ್ಷದ ಅಂದ್ರೆ ಸ್ಟಾರ್ಟ್ ಆದಾಗಿಂದ ಬರ್ತಿದ್ದೀರಿ ಇಲ್ಲಿ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಮೊದಲು ಎಲ್ಲಿ ಮಾಡಿಸಿದ್ರಣ್ಣ?
ನಾವು ನಾವು ನಾನು ಸ್ಟಾರ್ಟಿಂಗ್ ಟ್ಯಾಕ್ಟ್ರಿ ತೊಗೊಂಡೆ, ಇವ್ರ ಹತ್ರನೇ ಎಲ್ಲ ಬಂದೆ.
ಹಾಂ ಹಾಂ ಈಗ ಓವರಾಲ್ ಖರ್ಚು ಎಷ್ಟು ಬರ್ತಣ್ಣ ಈ tractor ಎಲ್ಲ ತೊಗೊಂಡು ಇಲ್ಲಿ ಇವ್ರ ಹತ್ರ ಮಾಡಿಸ್ಬೇಕಂತಂದ್ರೆ ಎಷ್ಟು ಬರುತ್ತೆ ಅಣ್ಣ?
ಹೊಸ ಇಂಜನ್ ಈಗ ಆರು ಲಕ್ಷ ಹಂಗೆ ಇದೆ.
ಆರು ಲಕ್ಷದವರೆಗೂ ಬರುತ್ತಣ್ಣ.
ಹ್ಞೂ ಈಗ trali ಎರಡೂವರೆ ಲಕ್ಷ ಬಡಿತಾ ಇದ್ದಾನೆ ಬಡಿತಾ ಇದ್ದಾನೆ ಈಗ.
ಇದು trali ಎರಡೂವರೆ ಲಕ್ಷ ಅಣ್ಣ. ಹ್ಞೂ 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 ಎಲ್ಲ ಓವರಾಲ್ ಎಲ್ಲ ಅವ್ರದ್ದೇ ಅಣ್ಣ, ನಮ್ಮದೇನು ಇರಲ್ಲ ಇದರಲ್ಲಿ, ನಮ್ಮದು ದುಡ್ಡು ಒಂದೇ.
ಟಯರ್ ಹಾಕ್ಕೋಬೇಕು, ಇನ್ಸುರೆನ್ಸ್ ಟಿ ಪಿ ಅವಕ್ಕೆಲ್ಲ ಮಾಡಿ
ಹ್ಞೂ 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 ಈಗ ಹೆಂಗೆ ಕ್ವಾಲಿಟಿ ಇರುತ್ತಣ್ಣ ಟೈರ್ ಗೀರ್ ಎಲ್ಲ ಕ್ವಾಲಿಟಿ ಇರುತ್ತಣ್ಣ?
ಚೆನ್ನಾಗಿ ಬರುತ್ತೆ. ಟಯರ್ ಮೂವತ್ತು ಸಾವಿರ ಒಟ್ಟು ಎರಡು ಲಕ್ಷದ ಎಪ್ಪತ್ತು ಅರವತ್ತು ಸಾವಿರ ಅಂತೂ ಬೀಳುತ್ತೆ ಟಯರ್ ಸೇರಿ, trali ಒಂದೇ.
ಹ್ಞೂ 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 ಇವು ಎಲ್ಲ ಎಕ್ಸ್ಟ್ರಾಗಳಣ್ಣ.
ಸಾಮಾನುಗಳು ಬೇರೆ ಎಕ್ಸ್ಟ್ರಾ, ಇವೆಲ್ಲ ಎಕ್ಸ್ಟ್ರಾ. ನಾವು ಯಾವಾಗ ಬೇಕೋ ಅವಕ್ಕಷ್ಟೇ.
ಹ್ಞೂ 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 ಹ್ಞೂ
Balarama ಎಷ್ಟು ಬೇಕು, Balarama ಮೂವತ್ತ ಮೂವತ್ತೈದು ಸಾವಿರ.
ಹ್ಞೂ ಹ್ಞೂ ಇದೇನಣ್ಣ ಇದು?
ಇದು ಎಷ್ಟು ಬೇಕು, ಇಪ್ಪತ್ತು ಇಪ್ಪತ್ತೈದು ಸಾವಿರ. ಇದಕ್ಕೆ ಇದು ಕುಂಟಿ ಕುಂಟಿ ಇದು ಕುಂಟಿ.
ಕುಂಟೆ ಅಣ್ಣ ಇದು. ಹಾಂ ಹ್ಞೂ
ಇದಕ್ಕೆ ಇದು ಎಷ್ಟು ಬೇಕೋ ಅದನ್ನ ತೊಗೊಂತಾನೆ.
ಹ್ಞೂ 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 ಈ ಮೂರಲ್ಲಿಗೂ ಮತ್ತು ಎರಡು ಇದಕ್ಕೂ ಏಣಿಗೂ ಇದು ವ್ಯತ್ಯಾಸ ಇರುತ್ತಣ್ಣ ಇದು.
ಅದು ಕಡ್ಲೆ ಹೊಡಿಯೋ ಕುಂಟಿ ಸರ್ ಅದು.
ಕಡ್ಲಿ ಒಡೆ ಕುಂಟೆ ಅಣ್ಣ ಇದು.
ಹ್ಞೂ ಅದು ಕಡ್ಲೆ ಹೊಡಿಯೋ ಕುಂಟೆ ಅದು.
ಹಾಂ ಹಾಂ
ಅದು ಕಡ್ಲಿಗೆ ಬೇಕೇ ಬೇಕದು, ಬಳ್ಳಿ ಸಿಕ್ಕನಲ್ಲ ಎರಡು ತಾಳಿಂದು.
ಕಡ್ಲಿ ಬೇಕೇ ಬೇಕಣ್ಣ ಇದು. ಹಾಂ ಹಾಂ
ಇದು ಹೊಲ ಸಾಗಕ್ಕೆ ಹೊಲ ಹರ್ಗಕ್ಕೆ ಹೋಗ್ತತ್ತಲ್ಲ, ಇದು ಅದಕ್ಕೆ ಬೇಕು.
ಹ್ಞೂ ಹ್ಞೂ ಅರ್ಗಕ್ಕೆ ಮಾತ್ರ ಇದು.
ಹರ್ಗಕ್ಕಷ್ಟೇ ಹೊಲ ಸಾಗ್ತೈತಿ, ದೊಡ್ಡ ಕುಂಟೆ ಆಗ್ತೈತೆ ಅಂತಂದು.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ದ ಸಣ್ಣ tractor ಇದನ್ನ ಹಾಕ್ಯನಲ್ಲ ನಾವು, ಅದನ್ನು ಹಾಕ್ಯಂತೀವಿ.
ಹ್ಞೂ ಹ್ಞೂ ಈ ಸಣ್ಣ ಟ್ಯಾಕ್ಟ್ರಿಗೆ ಇದನ್ನು ಹಾಕಂತಾರೆ.
ಸಣ್ಣ tractor ಒಟ್ಟು ಎರಡು ತಾಳಿಂದ ಭಾಳ ಇಡುತ್ತಾ
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬದುಕು ಒಣ ಆಗುತ್ತೆ ಅಂತ.
ಹಾಂ ಹಾಂ ಬೆಟರು.
ಇದಕ್ಕಿಂತ ಅದು ಬೆಟರ್ ಇದೆ, ಅದೇ ಬೆಟರ್.
ಹ್ಞೂ ಹ್ಞೂ ಇದು ಎಷ್ಟೇನು ಹೊಲ ಅರ್ಗಕ್ಕೆ ಇದು ಅಷ್ಟೇ.
ಸಾಕ್ತತಂದ್ರೆ ಅಷ್ಟೇ, ಅಷ್ಟು ಇದು ಇದು ಮಾಡಂಗಿಲ್ಲ.
ಹಾಂ ಹಾಂ
ಅದ್ರ ಮುಂದೆ
ಅಂದರೆ ಈಗ ನೀವು ಪ್ರಿಪೇರ್
ಅದೇ ಎರಡು ತಾಳಿನ ಕುಂಟೆ ಭಾರಿ ಮಜಾ, ಬೆಸ್ಟ್, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ.
ಎರಡು ತಗೊಂಡು ಬೆಸ್ಟ್. ಹ್ಞೂ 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 ಹ್ಞೂ
ಇದೇನು ಮಾಡುತ್ತಂದ್ರೆ ಸಿಕ್ಕಂಬಿಡ್ತತಿ ಇಲ್ಲಿ.
ಹಾಂ, ಇಲ್ಲಿ ಸಿಕ್ಕಂಬಿಡುತ್ತಣ್ಣ ಇದು ಇಲ್ಲ.
ಹಾಂ, ಮೂರರಲ್ಲಿ ಸೆಂಟ್ರಿಗೆ ಐತಲ್ಲ, ಹೌದು ಸರ್, ಅಲ್ಲಿ ಸಿಕ್ಕಂಬಿಡುತ್ತೆ.
ಹಾಂ ಹ್ಞೂ ಹ್ಞೂ
ಅಲ್ಲಿ ಸಿಕ್ಕಂದ ಏನಾದ್ರು ಮಾಡ್ತೀವಿ, ಅಗಲಾಲ ತೆಗಿಬೇಕು, ಅಗಲಾಲ ಇದು ಮಾಡ್ಬೇಕು.
ಅದಾದ್ರೆ ಏನು ಸಿಕ್ಕಣಲ್ಲ, ಹಂಗೆ ಹೋಗೋದು ಹೋಗ್ತಿರುತ್ತೆ ಹಂಗೆ.
ಆ ಏನಿಲ್ಲ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಅದೆಲ್ಲ.
ಹಾಂ ಹಾಂ
ಅರಗದ ಕಡ್ಲಿ ಕುಂಟಿ ಎದಕ್ಕಾದ್ರೂ ಆಗಲಿ.
ಹಾಂ ಹಾಂ
ಆಮೇಲೆ ತೊಗರಿ ಹೊಲ್ದಾಗ ಒಳಗೆ ಹೊಡ್ಯಾಕ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ನಮಸ್ತೆ ರೀ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರ?
ನಾವಿಲ್ಲಿ ಬಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ವರ್ಕ್ ಮಾಡ್ತಾಯಿದ್ವಿ.
ಒನ್ ಆ್ಯಂಡ್ ಹಾಫ್ ಇಯರಿಂದ ಕೆಲಸ ಮಾಡ್ತಿದ್ದೀರಕ್ಕ.
ಹ್ಞೂ.
ಯಾವ ಥರ ಇದೆ ಅಕ್ಕ ವರ್ಕ್ ಸ್ಟೇಷನಲ್ಲಿ?
ಇಲ್ಲಿ ಆ, ಬೇರೆ ಕಡೆ ಹೋಲಿಕೆ ಮಾಡಿದರೆ ಇಲ್ಲಿ ರೈತರಿಗೆ ತುಂಬಾನೇ ಆ, ಆ, ಉ- ಉತ್ತಮ ಗುಣಮಟ್ಟ ಗುಣಮಟ್ಟ ಇರುವಂಥವನ್ನ ಮಾಡಿಕೊಡ್ತಾರೆ ಇಲ್ಲಿ.
ಹಾಂ ಹಾಂ ಇಲ್ಲಿ ಏನೇನು ರೆಡಿ ಮಾಡಿಸ್ಕೊಡ್ತೀರಕ್ಕ ಇಲ್ಲೆಲ್ಲ?
ಇಲ್ಲಿ trali, level blade, Balarama, kunte ಈ ಥರ ಎಲ್ಲ, water tank ಈ ಥರ ಎಲ್ಲ ರೆಡಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಅಪ್ ಅದು ಕೃಷಿಗೆ ಏನು ಬೇಕು, ಕೃಷಿ ಸಲಕರಣೆ ಏನು ಬೇಕು ಎಲ್ಲ
ಒಟ್ಟು ಕೃಷಿಗೆ ಏನು ಬೇಕೋ ಪ್ರತಿಯೊಂದನ್ನು ಇಲ್ಲಿ ರೆಡಿ ಮಾಡಿಕೊಡ್ತಾರೆ.
ಇಲ್ಲೇ ಮಾಡ್ಕೊಡ್ತೀರಕ್ಕ. ಈಗ ನಾನು ಒಂದು trali ರೆಡಿ ಮಾಡಿಸ್ಕೊಡ್ತೀನಿ ಅಕ್ಕ, ಅದಕ್ಕೆ ನನಗೆ ನಂಬರ್ ಪ್ಲೇಟ್ ಬೇಕು.
ಹ್ಞೂ.
number plate ಬೇಕಾದ್ರೆ ನಾನು ಏನೇನು ಡಾಕ್ಯುಮೆಂಟ್ ಕೊಡಬೇಕಾಗುತ್ತಕ್ಕ ಇಲ್ಲಿ?
H S R P H S R P plate ತಗೋಬೇಕು ಅಂದ್ರೆ ಅದಕ್ಕಂತಾನೆ ಡಾಕ್ಯುಮೆಂಟ್ಸ್ ಇದಾವೆ, ನಮ್ಮಲ್ಲೇ ಕೊಡ್ ನಮ್ಮಲ್ಲೇ ಇದಾವೆ.
ಹ್ಞೂ ಹ್ಞೂ
ಆ ಇನ್ವಾಯ್ಸ್ ಎಲ್ಲನೂ ನಾವು ಫಿಲ್ ಮಾಡ್ಕೊಡ್ತೀವಿ. ಅವ್ರ ಕಡೆಯಿಂದ ಪಾಣಿ ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್ ಇವನ್ ಕೊಟ್ರೆ ನಾವು ಅದನ್ನ ಆರ್ ಟಿ ಆಫೀಸಿಗೆ ಕಳ್ಸಿಕೊಟ್ಟು ತರ್ಸ್ಕೊ ತರ್ಸ್ಕೊಡ್ತೇವೆ.
ಹ್ಞೂ ಹ್ಞೂ ನೀವೇ ತರಿಸ್ಕೊಡ್ತೀರಕ್ಕ?
ಹಾಂ, ನಾವೇ ತರ್ಸ್ಕೊಡ್ತೀವಿ.
ಹ್ಞೂ ಹ್ಞೂ ರಿಜಿಸ್ಟ್ರೇಷನ್ ಫೀಸ್ ಎಲ್ಲ ಅವರೇ ಕೊಡಬೇಕಾಗತ್ತಲ್ಲ ಅಕ್ಕ?
ಒಂದ್ ಕಡೆ ರಿಜಿಸ್ಟ್ರೇಷನ್ ಫೀಸು ನಮಗೆ ವಹಿಸಿದ್ರೆ ನಾವೇ ಮಾಡಿಸ್ಕೊಡ್ತೀವಿ, ಅಥವಾ ಅವ್ರ ಇಷ್ಟ ನಾವೇ ಮಾಡಿಸ್ಕೊಂತೀವಿ ಅಂದ್ರೂ ಕೂಡ ಅದಕ್ಕೂ ಆಪ್ಷನ್ ಕೊಡ್ತಾರೆ.
ಹಾಂ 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 ನೀವು ಮಾಡಿಸ್ಕೊಡ್ತೀರ ಇಲ್ಲ ನಾವು ಬೇಡ ನಾವೇ ಮಾಡಿಸ್ಕೊಂಡು ನಾವು ಮಾಡಿಸ್ಕೋಬೋದು.
ಅವ್ರಿಗೆ
ಹಾಂ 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 ಈಗ ಮತ್ತೆ ನನಗೇನು ಸಬ್ಸಿಡಿ ಬೇಕಾದ್ರೆ ಸಬ್ಸಿಡಿಗೆ ಏನಾದರೂ ಮಾಡ್ಕೊಡ್ತೀರಕ್ಕ?
ಸಬ್ಸಿಡಿ ಬೇಕು ಅಂದ್ರೆ ಅದಕ್ಕೂ ಕೂಡ ಕೆಲವೊಂದು ರೂಲ್ಸ್ ಇದಾವೆ. ಇಂಥ ಬ್ಯಾಂಕ್ ಅಂತ ಇರ್ತವೆ, ಆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಅವ್ರದ್ದು ಪಾಣಿ ಅವನ್ನೆಲ್ಲ ಕೊಟ್ಬಿಟ್ರೆ ಅವರಿಗೆ ಲೋನ್ ಅಪ್ರೂವಲ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ನಾವು ಇನ್ವಾಯ್ಸಿಗೆ ಕೊಟ್ರೆ ಅವ್ರು ಅಲ್ಲಿ ಸಬ್ಮಿಟ್ ಮಾಡ್ಕೊಂಡು ತಗೋಬೋದು.
ಓಕೆ ಓಕೆ, ತುಂಬ ಧನ್ಯವಾದ ಅಣ್ಣ.
ಹೌದು ಸರ್.
ನಿಮ್ಮದು ಯೂಟ್ಯೂಬ್ ಕಾಂಟ್ಯಾಕ್ಟ್ ಎಲ್ಲ ನಂಬರ್ ಎಲ್ಲ ಹಾಕಿರ್ತೀನಿ. ಯಾರಾದರೂ ರೈತರಿಗೆ trali ಅಥವಾ ಟ್ಯಾಂಕರ್ ಗಿಂಕರ್ ಬೇಕಾತಂದರೆ ಒಂದು ಒಳ್ಳೆ ರೇಟ್ನಾಗೆ ಹಾಕ್ಕೊಡಿ ಅಣ್ಣ.
ಓಕೆ ಸರ್, ಮಾಡೋಣ ಸರ್.
ಹ್ಞೂ
ನಿಮ್ಮ ಕಡೆಯಿಂದ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಅಡ್ವರ್ಟೈಸ್ ಆಗಲಿ ಸರ್.
<laughs> ಆಯ್ತಣ್ಣ, ಬರುತ್ತಣ್ಣ. ತುಂಬ ಧನ್ಯವಾದ.